ಇಂದಿನ ಆರೋಗ್ಯ ಕಾರ್ಯಕ್ರಮಕ್ಕೆ ಕೇಳುಗರಿಗೆಲ್ಲ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ವಲಯದಲ್ಲಿ ಗುಣಮಟ್ಟದ ನಿರ್ವಹಣೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರಶ್ಮಿ ವೈದ್ಯ. ಇವರೊಂದಿಗೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ನಮ್ಮ ಆರೋಗ್ಯದ ಸ್ಥಿತಿಗತಿಯ ಪರೀಕ್ಷಣೆ ಅಥವಾ ನಮ್ಮ ಆರೋಗ್ಯದ ಕಾಳಜಿಗಾಗಿ ಆಸ್ಪತ್ರೆಯ ಮೊರೆ ಹೋಗಬೇಕಾಗಿ ಬಂದರೆ ನಾವು ಮೊದಲು ಆಯ್ಕೆ ಮಾಡಿಕೊಳ್ಳೋದು ಯಾವ ಆಸ್ಪತ್ರೆಯಲ್ಲಿ ಸುಸಜ್ಜಿತ ಸೌಲಭ್ಯಗಳಿವೆ, ಎಲ್ಲಿಯ ವಾತಾವರಣ ಆರೋಗ್ಯಕರ ಅಥವಾ ನೈರ್ಮಲ್ಯಯುಕ್ತವಾಗಿದೆ, ಹಾಗೆಯೇ ಎಲ್ಲಿ ಅನಾಯಾಸ ಅಥವಾ ಸುಲಭದಾಯಕ ತಪಾಸಣೆಗಳು ಮತ್ತು ಚಿಕಿತ್ಸೆಗಳು ಲಭ್ಯವಿದೆ ಅಂತಹ ಆಸ್ಪತ್ರೆಯನ್ನ ಅಲ್ವಾ? ಹಾಗಿದ್ರೆ ಈ ವೈದ್ಯಕೀಯ ವಲಯದಲ್ಲಿ ಗುಣಮಟ್ಟದ ನಿರ್ವಹಣೆ ಎಷ್ಟರ ಮಟ್ಟಿಗೆ ಮುಖ್ಯವಾಗುತ್ತೆ, ಇದು ಹೇಗಿರಬೇಕು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರಶ್ಮಿ ವೈದ್ಯ ಅವರು. ಇವರು ಸಲಹೆಗಾರ ರೋಗಶಾಸ್ತ್ರಜ್ಞರಾಗಿ ಮತ್ತು ಪ್ರಯೋಗಾಲಯದ ನಿರ್ದೇಶಕರಾಗಿ ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ವೈದ್ಯಕೀಯ ಸಂಘದ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ರಶ್ಮಿ ವೈದ್ಯ ಅವರೇ.
ನಮಸ್ಕಾರ.
ಈಗ ನಾವು ಯಾವುದೇ ವಸ್ತು ಅಥವಾ ಅನುಭವವನ್ನು ಖರೀದಿಸಬೇಕಂದ್ರೆ ಅದರ ಕ್ವಾಲಿಟಿ ಅಥವಾ ಗುಣಮಟ್ಟದ ಬಗ್ಗೆ ತಿಳಿಯೋದು ಸಾಮಾನ್ಯವಾಗ್ಬಿಟ್ಟಿದೆ. ಹಾಗಿದ್ದಲ್ಲಿ ಈ ಗುಣಮಟ್ಟ ಅಂದ್ರೆ ಏನು ಡಾಕ್ಟರ್?
ಗುಣಮಟ್ಟ ಅಂದರೆ ಸಾಮಾನ್ಯ ಭಾಷೆನಲ್ಲಿ ಹೇಳೋದಿದ್ರೆ ಅದನ್ನು ಕ್ವಾಲಿಟಿ ಕ್ವಾಲಿಟಿ ಅಂದರೆ ನಮಗೆ ಸುಲಭವಾಗಿ ಅರ್ಥ ಆಗುತ್ತೆ. ಈಗ ನಾವೇನು ಮಾಡ್ತೀವಿ ಅಂದರೆ ಒಂದು ವಸ್ತುವನ್ನ ಖರೀದಿ ಮಾಡಬೇಕು ಅಂದರೆ ಅದರ ಕ್ವಾಲಿಟಿ ನೋಡ್ತೀವಿ. ಈಗ ಒಂದು ಬಟ್ಟೆ ತೊಗೊಳ್ಬೇಕು ಅಂತಂದ್ರೇ ಅದ್ರ ಬಣ್ಣ ಹೋಗುತ್ತಾ, ಎಷ್ಟು ದಿವಸ ಬಾಳಿಕೆ ಬರಬಹುದು, ಹೊಲಿಗೆ ಸರಿ ಇದೆಯಾ, ಸೈಜ್ ಸರಿ ಆಗುತ್ತಾ, ಅಥವಾ ಯಾವ ಕಂಪನಿದ ಏನಾದ್ರು ಬ್ರ್ಯಾಂಡಿಂದ ಇದೆಯಾ, ಈ ಥರ ಎಲ್ಲ ನಾವು ನೋಡ್ತೀವಿ. ಇದು ಅದರ ಗುಣಮಟ್ಟ ಅಂತ. ಹಾಗೆ ನಾವೀಗ ಒಂದು ಎಲೆಕ್ಟ್ರಾನಿಕ್ ಐಟಮ್ಸ್ ತಗೊಳ್ಳುವಾಗ, ಒಂದು ಕಾರ್ ತಗೊಳ್ಳುವಾಗ, ಮೊಬೈಲ್ ತಗೊಳ್ಳುವಾಗ ಎಲ್ಲವಾಗಲೂ ಅದ್ರ ಗುಣಮಟ್ಟದ ಪರಿಶೀಲನೆ ಮಾಡೇ ಮಾಡ್ತೀವಿ. ಅಂದರೆ ಇದು ವಸ್ತುಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಸೇವೆ ಅನ್ನೋ ವಲಯಗಳಲ್ಲಿ ಕೂಡ ಇದು ಅನ್ವಯಿಸುತ್ತೆ. ಈಗ ಉದಾಹರಣೆಗೆ ಮತ್ತೆ ನಾವೀಗ ಒಂದು ಕಾರೋ ಬೈಕೋ ತಗೊಳ್ತಾ ಇದ್ದೀವಿ ಅಂದರೆ ಅದು ಬರೀ ನಾವು ತಗೊಂಡಿರೋ ದಿವಸಕ್ಕೆ ಅದು ಸರಿಯಾಗಿ ಬಂದರೆ ಆಯಿತು ಅಂತ ಏನೂ ಅಲ್ಲ. ಅದ್ರ ಜೊತೆಗೆ ಅದೇನಾದರೂ ಕೆಟ್ಟರೆ ಅದ್ರ ಸರ್ವಿಸಿಂಗ್ ಸರಿ ಮಾಡ್ತಾರಾ, ನಮ್ದು ಏನಾದ್ರು ಅದ್ರ ಬಗ್ಗೆ ನಮ್ಮ ಪ್ರಶ್ನೆಗಳು ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಹೆಂಗೆ ಕ್ಲಿಯರ್ ಮಾಡ್ತಾರೆ, ಇದೆಲ್ಲಾನು ಅಂದರೆ ಸೇವಾ ವಲಯದಲ್ಲೂ ಕೂಡ ಅದರ ಗುಣಮಟ್ಟದ ಪರಿಶೀಲನೆಯನ್ನು ಮಾಡಲೇಬೇಕಾಗತ್ತೆ. ಇಂಥದ್ರಲ್ಲಿ ಆರೋಗ್ಯ ಅನ್ನೋದು ತುಂಬ ಮುಖ್ಯ. ಈ ಥರದ ಪರಿಸ್ಥಿತಿನಲ್ಲಿ ಆರೋಗ್ಯದ ಕಾಳಜಿ ನಾವು ವಹಿಸ್ತಿರುವಾಗ ಮತ್ತೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಅಂತ ನಾವು ಆಸ್ಪತ್ರೆಗೆ ಹೋದಾಗ ಅದರ ಗುಣಮಟ್ಟ ಏನು ಅಂತ ನೋಡಬೇಕಾಗಿರೋದು ನಮ್ದೆಲ್ಲ ಕರ್ತವ್ಯ ಆಗುತ್ತೆ. ಇದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಇರಲೇಬೇಕು.
ಆಯ್ತು, ಈ ವೈದ್ಯಕೀಯ ಅಥವಾ ಆರೋಗ್ಯ ವಲಯದಲ್ಲಿ ಗುಣಮಟ್ಟದ ನಿರ್ವಹಣೆ ಅವಶ್ಯಕತೆ ಏನಿದೆ ಡಾಕ್ಟರ್?
ಗುಣಮಟ್ಟ ಅನ್ನೋದು ನನಗೆ ಹೇಳ್ದಂಗೆ ಎಲ್ಲ ವಲಯಗಳಲ್ಲೂ ಬೇಕೇ ಬೇಕು. ಅದರಲ್ಲಿ ಆರೋಗ್ಯ ಮುಖ್ಯ ಆಗಿರೋದ್ರಿಂದ ಆ ವಲಯದಲ್ಲೂ ಗುಣಮಟ್ಟದ ಇಂಪಾರ್ಟೆನ್ಸ್ ಇರುತ್ತೆ. ಈಗ ನಾವು ಏನು ಮಾಡ್ತೀವಿ ಅಂದರೆ ಗೊತ್ತಿಲ್ಲದೇನೆ ನಾವು ಎಷ್ಟೊಂದು ಸರ್ತಿ ಅದನ್ನು ನಾವು ಸಬ್ ಕಾನ್ಷಿಯಸ್ಲಿ ನಾವು ಮನಸ್ಸಿನಲ್ಲೇ ಅಳೆದಿರ್ತೀವಿ. ಅಂದರೆ ನಾನೀಗ ಒಂದು ಸರ್ತಿ ಒಂದು ಆಸ್ಪತ್ರೆಗೆ ಹೋಗಿರ್ತೀನಿ, ಅಲ್ಲಿ ನನ್ನ ಅನುಭವಗಳು ಏನಿತ್ತು, ಅದ್ರ ಫಲಿತಾಂಶ ಹೆಂಗಿತ್ತು, ನನಗೆ ಯಾವ ಥರದ ಒಂದು ಅನುಭವ ಆಗಿದೆ, ಅಲ್ಲಿ ಸರಿಯಾದ ಟೈಮಿಗೆ ಟ್ರೀಟ್ಮೆಂಟ್ ಕೊಟ್ರಾ ಅಥವಾ ಅವ್ರು ಕೊಟ್ಟಿರೋ ಚಿಕಿತ್ಸೆ ಎಷ್ಟು ಫಲದಾಯಕವಾಗಿತ್ತು, ಸರಿಯಾಗಿ ಮಾತಾಡ್ಸಿದ ಎಲ್ಲನೂ ನೋಡ್ಕೊಂಡ್ಬಿಟ್ಟು ನಾವು ಅದ್ರ ಗುಣಮಟ್ಟನ ಮನಸ್ಸಿನಲ್ಲೇ ಅಳೆದಿರ್ತೀವಿ. ಆಮೇಲೆ ಅದೇ ತರದ ಆಸ್ಪತ್ರೆಗಳಿಗೆ ನಮಗೆ ಎಲ್ಲಿ ಸರಿ ಅನ್ಸುತ್ತೋ ಅಲ್ಲಿಗೆ ನಾವು ಹೋಗ್ತಾ ಇರ್ತೀವಿ. ಈಗ ಏನಾಗುತ್ತೆ ಅಂದ್ರೆ, ಗುಣಮಟ್ಟ ಕರೆಕ್ಟ್ ಆಗಿದೆ, ಆರೋಗ್ಯದಲ್ಲಿ ನಾವು ಚಿಕಿತ್ಸೆ ಕೊಡೋದ್ರಲ್ಲಿ ಗುಣಮಟ್ಟ ಸರಿ ಇದೆ ಅಂತ ಹೇಳಿದ್ರೆ ಅದು ಫಲಕಾರಿ ಆಗೋದು ಕೂಡ ಅಷ್ಟೇನೆ ಪಾಸಿಟಿವ್ ಆಗಿರುತ್ತೆ. ಅಂದ್ರೆ ಅದರದ್ದು ನಾವು ಫಲಿತಾಂಶ ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನೋದನ್ನ ನಂಬೋದು. ಆದ್ರಿಂದ ಗುಣಮಟ್ಟ ಅನ್ನೋದನ್ನ ನಾವು ಎಲ್ಲಾ ಸ್ತರಗಳಲ್ಲೂ ನೋಡ್ಲೇಬೇಕಾಗತ್ತೆ.
ಸರಿ, ಆರೋಗ್ಯ ವಲಯದಲ್ಲಿ ಗುಣಮಟ್ಟದ ನಿರ್ವಹಣೆ ಅತ್ಯವಶ್ಯಕ ಅಂತ ನೀವು ಹೇಳ್ತಿದ್ದೀರಿ. ಇನ್ನು ಡಾಕ್ಟರ್ ರಶ್ಮಿ, ಈ ಆರೋಗ್ಯ ವಲಯದಲ್ಲಿ ಗುಣಮಟ್ಟವನ್ನು ನಾವು ಹೇಗೆ ಗುರುತಿಸಬಹುದು, ಇದ್ರ ಬಗ್ಗೆ ಹೇಳಿ.
ಈಗ ನಾವು ಗುಣಮಟ್ಟನ ಬೇರೆ ಬೇರೆ ವಸ್ತುಗಳಿಗೆ ಬೇರೆ ಬೇರೆ ತರ ಗುರುತಿಸ್ತೀವಿ. ಈಗ ಒಂದು ಸಿಲ್ಕ್ ಸಾರಿ ತಗೊಂಡಿದೀವಿ ಅಂದ್ರೆ ಅದ್ರ ಮೇಲೆ K S I C mark ಇದೆಯಾ ಅಂತ ನೋಡ್ತೀವಿ. ಚಿನ್ನ ತಗೊಂಡಿದೀವಿ ಅಂದ್ರೆ ಹಾಲ್ ಮಾರ್ಕ್ ಇದೆಯಾ ಅಂತ ನೋಡ್ತೀವಿ. ಅದೇ ತರ ಒಂದು ಕುಕ್ಕರ್ ತಗೊಂಡಿದೀವಿ ಅಂದ್ರೆ I S I mark ನೋಡ್ತೀವಿ. ಅಥವಾ ಏನೋ ಒಂದು ಹೊಸದ್ ಯಾವ್ದೋ ಪ್ರಾಡಕ್ಟ್ ತಗೊಳ್ಳುವಾಗ ಎಫ್ ಡಿ ಎ ಅಪ್ರೂವ್ಡ್ ಅಂತ ನೋಡ್ತೀವಿ. ಈ ತರ ಏನಾಗುತ್ತೆ, ಆರೋಗ್ಯ ವಲಯಕ್ಕೂ ಕೂಡ ಈ ತರದ ಕೆಲವು ಗುರುತುಗಳಿದಾವೆ. ಅಂದ್ರೆ ಈಗ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ಸಂಸ್ಥೆಗಳಿದಾವೆ. ಅಂದ್ರೆ ಎನ್ ಎ ಬಿ ಎಚ್ ಅಂದ್ರೆ National Accreditation Board of Hospitals ಅಂತ. ಹಾಗೆ ಲ್ಯಾಬ್ರೇಟರೀಸಿಗೆ ಅಂದ್ರೆ ಪ್ರಯೋಗಾಲಯಕ್ಕೆ ಬಂದ್ರೆ N A B L, National Accreditation Board for Laboratories ಅಂತ ಈ ತರ ಕೆಲವು ಸಂಸ್ಥೆಗಳಿದಾವೆ. ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದ್ರೆ ಜಾಯಿಂಟ್ ಜೆ ಸಿ ಐ ಅಂತ ಬರುತ್ತೆ. ಈ ಸಂಸ್ಥೆಗಳು ಏನ್ ಮಾಡ್ತವೆ ಅಂದ್ರೆ, ಈಗ ಉದಾಹರಣೆಗೆ ನಂದು ಒಂದು ಆಸ್ಪತ್ರೆ ಇದೆ ಅಂತ ತಗೊಳ್ಳೋಣ. ನನ್ನ ಆಸ್ಪತ್ರೆನಲ್ಲಿ ಗುಣಮಟ್ಟ ಇದೆ ಅಂತ ನಾನು ಎಲ್ಲರಿಗೂ ತೋರಿಸ್ಕೋಬೇಕು. ಅದಕ್ಕೆ ಒಂದು ಈ ಹೆಂಗೆ ಕೆ ಎಸ್ ಐ ಸಿ ಅವ್ರು ಮಾರ್ಕ್ ಕೊಡ್ತಾರೋ ಹಾಗೆ ನಾನು ಒಂದು ಚಿಹ್ನೆನ ನನ್ನ ಆಸ್ಪತ್ರೆ ಮೇಲೆ ಹಾಕೋಬೇಕು ಅಂತಿದ್ರೆ, ಈ ಸಂಸ್ಥೆಗಳು ಈ ಎನ್ ಎ ಬಿ ಎಚ್ ಅನ್ನೋದಕ್ಕೆ ಏನಿರುತ್ತೆ ಅದಕ್ಕೆ ನಾನು ಅಪ್ಲಿಕೇಶನ್ ಹಾಕ್ತೀನಿ, ನನ್ನ ಆಸ್ಪತ್ರೆಗೆ ನನ್ನ ಗುಣಮಟ್ಟದ ಒಂದು ನೀವು ಛಾಪ್ ಕೊಡಿ, ಚಿಹ್ನೆ ಕೊಡಿ ಅಂತ ಹೇಳಿ. ಅವಾಗ ಏನ್ ಮಾಡ್ತಾರೆ, ಆ ಆರ್ಗನೈಸೇಷನ್ಸ್ ಏನಿರ್ತವೆ ಅವುಗಳು ಒಂದಿಷ್ಟು ನಿಯಮಗಳನ್ನ ಹಾಕೊಂಡಿರ್ತಾರೆ. ಬಹಳ ಕಟ್ಟುನಿಟ್ಟಾಗಿ ಪಾಲಿಸಬೇಕಾದಂತಹ ನಿಯಮಗಳನ್ನ ಅವ್ರು ಹಾಕೊಂಡಿರ್ತಾರೆ. ಅಂದ್ರೆ ಈ ಉದಾಹರಣೆಗೆ ಈಗ ಇಪ್ಪತ್ತು ಜನ ಇಪ್ಪತ್ತು ಬೆಡೆಡ್ ಹಾಸ್ಪಿಟಲ್ ಇದೆ ಅಂತ ಅಂದ್ರೆ ಅಲ್ಲಿ ಎಷ್ಟು ಜನ ಸ್ಟಾಫ್ ಇರಬೇಕು, ಏನೇನು ವ್ಯವಸ್ಥೆ ಇರಬೇಕು, ಎಷ್ಟು ದೊಡ್ಡ ರೂಮ್ ಇರಬೇಕು, ಎಂಥ ಉಪಕರಣಗಳಿರಬೇಕು, ಯಾವ ಥರ ಸ್ಪೆಷಲಿಸ್ಟ್ ಇರಬೇಕು, ಇದೆಲ್ಲ ನಿಯಮಗಳನ್ನ ಅವರು ಹಾಕೊಂಡಿರ್ತಾರೆ. ಈ ನಿಯಮಗಳನ್ನ ಪಾಲಿಸ್ಲಿಕ್ಕೆ ನಾನು ಒಪ್ಕೊಂಡಿದ್ದೀನಿ ಅಂತ ಹೇಳಿ ಫಸ್ಟ್ ಅವರಿಗೆ ನಾವು ಅಪ್ಲಿಕೇಶನ್ ಹಾಕ್ತೀವಿ ಎನ್ ಎ ಬಿ ಎಚ್ಗೆ, ಅಥವಾ ಲ್ಯಾಬ್ರೇಟರಿ ಆಗಿದ್ರೆ ಎನ್ ಎ ಬಿ ಎಲ್ಗೆ ಅಥವಾ ಈ ಥರ ಯಾವುದೇ ಸಂಸ್ಥೆಗೆ. ಅವ್ರು ಏನು ಮಾಡ್ತಾರೆ, ನಮ್ಮನ್ನ ಪರೀಕ್ಷೆ ಮಾಡಲಿಕ್ಕೆ ಬರ್ತಾರೆ. ಆಮೇಲೆ ಅವರು ಅಂದ್ರೆ ಇನ್ಸ್ಪೆಕ್ಟರ್ಸ್, ಆಡಿಟರ್ಸ್ ಅಂತ ಏನು ಹೇಳ್ತೀವಿ, ಅವರು ಬರ್ತಾರೆ. ಒಂದು ನಮಗೆ ಡೇಟ್ ಕೊಟ್ಟು ಅವರು ಎರಡು ಮೂರು ದಿವಸ ಕೂತ್ಕೊಂಡು ಅವರು ಹಾಕಿರೋ ನಿಯಮಗಳನ್ನೆಲ್ಲ ನಾವು ಅದನ್ನ ಅದೇ ಥರ ಪಾಲಿಸ್ಕೊಂಡು ಬರ್ತಾ ಇದ್ದೀವ ಅಂತ ಪ್ರತಿಯೊಂದಕ್ಕೂ ಟಿಕ್ ಮಾರ್ಕ್ ಹಾಕೊಂಡು ನೋಡ್ತಾರೆ ಅವರು. ಅದನ್ನೆಲ್ಲ ನಾವು ಪಾಲಿಸ್ತಾ ಇದ್ದೀವಿ ಅಂತ ಹೇಳಿದ್ಮೇಲೆ ಅವರು ಅವರ ಎನ್ ಎ ಬಿ ಎಚ್ ಅನ್ನೋದು ಏನು ಒಂದು ಗುರುತಿದೆನೋ ಅದು ನಮಗೆ ಕೊಡ್ತಾರೆ. ಅಂದ್ರೆ ಎನ್ ಎ ಬಿ ಎಚ್ನ ಮಾನ್ಯತೆ ಪಡೆದಿದೆ ಈ ಆಸ್ಪತ್ರೆ ಅಂತ ನಾವು ಅವಾಗ ಹೇಳ್ಕೋಬಹುದು. ಆ ಗುರುತನ್ನ ನಾವು ನಮ್ಮ ಎಲ್ಲ ಲೆಟರ್ ಹೆಡ್ಸ್ ಅಲ್ಲಿ ಉಪಯೋಗಿಸ್ಕೋಬಹುದು ಅಥವಾ ಮಾರ್ಕೆಟಿಂಗಿಗೆ ಉಪಯೋಗಿಸ್ಕೋಬಹುದು. ಇದೇನಾಗುತ್ತೆ ಅಂದ್ರೆ ಒಂದ್ ಸರ್ತಿ ಅವರು ಗುರುತು ಕೊಟ್ಬಿಟ್ರೆ ಮುಗಿಲಿಲ್ಲ. ಇದು ಒಂದು ನಿರಂತರವಾದಂಥ ಪ್ರಕ್ರಿಯೆ ಇದು. ಇದನ್ನ ಕಂಟಿನ್ಯೂಸ್ ಆಗಿ ಅವ್ರು ಬರೀ ಒಂದ್ ಸರ್ತಿ ಬಂದು ಆಡಿಟ್ ಮಾಡಿ ಎನ್ ಎ ಬಿ ಎಚ್ ಅಂತ ಒಂದು ಛಾಪ್ ಹೊಡೆದು ಹೋಗೋದಿಲ್ಲ. ಇದನ್ನ ಮತ್ತೆ ಪ್ರತಿ ವರ್ಷ, ಎರಡು ವರ್ಷಕ್ಕೆ ಒಂದ್ಸರ್ತಿ, ಮೂರು ವರ್ಷಕ್ಕೆ ಒಂದ್ಸರ್ತಿ ಬಂದು ನೋಡಿ ಇದನ್ನ ಕಂಟಿನ್ಯೂಸ್ ಆಗಿ ಕೊಡ್ತಿರ್ತಾರೆ. ಸೊ ಈ ತರ ಎನ್ ಎ ಬಿ ಎಚ್ ಇರುವಂತಹ ಆಸ್ಪತ್ರೆ ಆಗಿರಲಿ ಅಥವಾ ಇನ್ನೂ ಎನ್ಕ್ವಾಸ್ ಅಥವಾ ಜೆ ಸಿ ಐ, ಆಮೇಲೆ ಲ್ಯಾಬ್ರೇಟರೀಸ್ ಆದ್ರೆ ಎನ್ ಎ ಬಿ ಎಲ್, ಈ ತರ ಗುರುತಿರುವಂತಹ ಲ್ಯಾಬ್ರೇಟರೀಸ್ ಇದೆ ಅಂದ್ರೆ ಅದು ಗುಣಮಟ್ಟದ್ದು ಅಂತ ನಾವು ತಿಳ್ಕೊಬಹುದು.
ಸರಿ, ಇಷ್ಟೆಲ್ಲ ಸಂಸ್ಥೆಗಳು ಪ್ರಯೋಗಾಲಯಗಳಿಗೆ ಅಥವಾ ಆಸ್ಪತ್ರೆಗಳಿಗೆ ನೀಡುವ ಮಾನ್ಯತೆಯಿಂದ ನಾವು ಅಲ್ಲಿಯ ಗುಣಮಟ್ಟದ ನಿರ್ವಹಣೆ ಬಗ್ಗೆ ತಿಳಿಬೋದು ಅಂತ ನೀವು ಹೇಳ್ತಿದ್ದೀರಾ. ಆಯಿತು, ಆದರೆ ಈ ಗುಣಮಟ್ಟ ನಿರ್ವಹಣೆಯನ್ನು ಹೇಗೆ ಮಾಡ್ತಾರೆ ಡಾಕ್ಟರ್? ಈ ಕ್ರಮದ ಬಗ್ಗೆ ನಮ್ಮ ಕೇಳುಗರಿಗೆ ತಿಳಿಸಿ.
ಈಗ ಗುಣಮಟ್ಟದ ನಿರ್ವಹಣೆಯನ್ನ ಪ್ರತಿಯೊಂದು ಹಂತದಲ್ಲೂ ಮಾಡಬೇಕಾಗತ್ತೆ. ಇದಕ್ಕೆ ನಾನು ಹೇಳ್ದಂಗೆ ಆ ಎನ್ ಎ ಬಿ ಎಚ್ ಸಂಸ್ಥೆಗಳೇನಿರುತ್ತೆ ಅವರು ನಿಯಮಗಳನ್ನು ಹಾಕಿರ್ತಾರೆ. ಈಗ ಒಂದು ಪೇಷಂಟು ಆಸ್ಪತ್ರೆ ಒಳಗೆ ಹೋಗಿದ ತಕ್ಷಣ ಅವರು ಈಗ ನಡ್ಕೊಂಡು ಬರೋಂಥ ಪೇಷಂಟ್ ಆಗಿದ್ರೆ ಅವ್ರು ಎನ್ಕ್ವೈರಿ ಕೌಂಟರಿಗೆ ಹೋಗ್ತಾರೆ, ವಿಚಾರಣಾ ಕೌಂಟರಿಗೆ. ಅಲ್ಲಿ ಅವರಿಗೆ ಏನೇನು ಮಾಹಿತಿಯನ್ನು ಕೊಟ್ಟರು ಅನ್ನೋದ್ರಿಂದ ಹಿಡಿದು ಪೂರಾ ಚಿಕಿತ್ಸೆಯನ್ನು ತಗೊಂಡು ಅವ್ರ ಆಸ್ಪತ್ರೆಯಿಂದ ಹೊರಗೆ ಬರೋ ತನಕನೂ ಪ್ರತಿಯೊಂದು ಹಂತದಲ್ಲೂ ನಿಯಮಗಳನ್ನು ಹಾಕಿರ್ತಾರೆ. ಅದನ್ನು ಕಟ್ಟುನಿಟ್ಟಾಗಿ ನಾವು ಪಾಲಿಸಲೇಬೇಕು. ಎನ್ಕ್ವೈರಿ ಕೌಂಟರ್ ಇದೆಯಾ, ಆ ವಿಚಾರಣೆ ಕೌಂಟರಲ್ಲಿ ಈ ಪೇಷಂಟಿನ ಎಲ್ಲಿಗೆ ಹೋಗಬೇಕು ಅಂತ ಸರಿಯಾದ ದಾರಿಗೆ ತೋರಿಸಿದಾರಾ, ಆ ವಿಚಾರಣೆ ಕೌಂಟರಲ್ಲಿ ಇಲ್ಲಿ ಏನೇನು ಸೌಲಭ್ಯಗಳಿದೆ ಅನ್ನೋದನ್ನ ಡಿಸ್ಪ್ಲೇ ಮಾಡಿದಾರಾ, ಅದೇ ಥರ ನೀವು ಅಲ್ಲಿ ಡಾಕ್ಟರ್ನ ಕಾಣಕ್ಕೆ ಹೋದ್ಮೇಲೆ ಅಲ್ಲಿ ಎಷ್ಟೋ ತನಕ ಕಾದ್ರು, ಎಷ್ಟೊತ್ತಾದ್ಮೇಲೆ ಕನ್ಸಲ್ಟೆಂಟ್ ಸಿಕ್ಕಿದ್ರು, ಅದಾದ್ಮೇಲೆ ಅವರೇನಾದ್ರು ರಕ್ತ ಪರೀಕ್ಷೆಗೆ ಬರೆದಿದ್ರೆ ಅಲ್ಲಿ ಹೋಗಿ ಎಷ್ಟೋ ತನಕ ವೇಟ್ ಮಾಡಿದ್ರು, ಅಲ್ಲಿ ಯಾವ ಥರ ರಕ್ತವನ್ನು ತೆಗೆದ್ರು, ಅಲ್ಲಿ ಪೇಷಂಟನ್ನ ಐಡೆಂಟಿಫೈ ಮಾಡೋಕ್ಕೆ ಅಂತ ಹೇಳಿದ್ರೆ ಎಷ್ಟು ಏನೇನು ಉಪಯೋಗಿಸ್ತಿದ್ದಾರೆ ಅಂದ್ರೆ, ಈಗ ಉದಾಹರಣೆಗೆ ರಾಮಪ್ಪ ರಾಮಪ್ಪ ಅಂತ ಎರಡು ಜನ ಪೇಷಂಟ್ಸ್ ಇರ್ತಾರೆ, ಇಬ್ಬರಿಗೂ ಎಪ್ಪತ್ತೇ ವರ್ಷ ಇರುತ್ತೆ. ಬರೀ ರಾಮಪ್ಪ ಅಂತ ಕರೆದ್ರೆ ಈ ರಾಮಪ್ಪನಾರು ಬರ್ಬೋದು, ಈ ರಾಮಪ್ಪನಾರು ಬರ್ಬೋದು. ಅದಕ್ಕೆ ಪೇಷಂಟನ್ನ ಗುರುತಿಸ್ಲಿಕ್ಕೆ ಅಂತ ಮತ್ತೆ ಬೇರೆ ಏನಾದ್ರು ವ್ಯವಸ್ಥೆ ಇದೆಯಾ ಅಂದ್ರೆ ಇರುತ್ತೆ. ಈಗ ಅವರಿಗೊಂದು ನಂಬರ್ ಕೊಟ್ಟಿರ್ತಾರೆ, ಐಡೆಂಟಿಫಿಕೇಶನ್ ನಂಬರ್ ಅಂತ. ಅಂದ್ರೆ ಒಬ್ಬರಿಗೆ ಒಂದು ರಾಮಪ್ಪಂಗೆ ಒನ್ ಟೂ ತ್ರೀ ಅಂತ ಕೊಟ್ಟಿರ್ಬೋದು, ಇನ್ನೊಂದು ರಾಮಪ್ಪಗೆ ಫೋರ್ ಫೈವ್ ಸಿಕ್ಸ್ ಅಂತ ಕೊಟ್ಟಿರ್ಬೋದು. ಆವಾಗ ಏನಾಗುತ್ತೆ, ಎಲ್ಲೂ ಕನ್ಫ್ಯೂಷನ್ ಆಗಲ್ಲ. ಸೊ ಈ ಥರದ್ದೆಲ್ಲಾನು ನಿಯಮಗಳನ್ನ ಪಾಲಿಸ್ತಾ ಇದ್ದಾರಾ. ಆಮೇಲೆ ಒಂದು ಪೇಷಂಟನ್ನ ವೀಲ್ ಚೇರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಆ ವೀಲ್ ಚೇರಲ್ಲಿ ಇರೋ ಪೇಷಂಟನ್ನ ಕರೆಕ್ಟಾಗಿ ಕೂರಿಸ್ಕೊಂಡಿದ್ದಾರಾ, ಅವ್ರ ಜೊತೆ ಯಾವಾಗಲೂ ಅಟೆಂಡೆಂಟ್ ಇದ್ದಾರಾ, ಅವರಿಗೆ ಬೀಳ್ಲಾರ್ದಂಗೆ ಒಂದು ಅಡ್ಡ ಪಟ್ಟಿ ಕಟ್ಟಿದಾರಾ, ಆಮೇಲೆ ಏನು ಪ್ರಯೋಗಾಲಯದಲ್ಲಿರೋಂತಹ ಉಪಕರಣಗಳು ಅದು ಕೂಡ ಒಂದು ಗುಣಮಟ್ಟದ್ದೇ ಆಗಿರ್ಬೇಕು. ಆಮೇಲೆ ಅಲ್ಲಿರೋಂತಹ ಸಿಬ್ಬಂದಿಗಳು ಅವರೆಲ್ಲರೂ ಕ್ವಾಲಿಫೈಡ್ ಆಗಿದ್ದಾರಾ, ಪ್ರತಿಯೊಂದು ಹಂತದಲ್ಲೂ ಅದಕ್ಕೆ ಮೇಲೆ ಆಸ್ಪತ್ರೆಗೆ ಸರಿಯಾದ ಒಂದು ಜಾಗ ಇದೆಯಾ, ಅಂದ್ರೆ ಒ ಪಿ ಡಿಗೆ ಬೇಕಾದಷ್ಟು ಜಾಗ ಇದೆಯಾ, ಅಲ್ಲಿ ಎಷ್ಟು ವ್ಯವಸ್ಥೆ ಇದೆ, ತುಂಬಾ ಹತ್ತತ್ರ ಕುತ್ಕೊಂಡು ಒಬ್ಬರಿಂದ ಒಬ್ಬರಿಗೆ ಇನ್ಫೆಕ್ಷನ್ ಹರಡೋ ಅಂತಹ ಪರಿಸ್ಥಿತಿಯಾ ಅಥವಾ ದೂರ ದೂರ ಕುತ್ಕೊಳ್ಳೋಂಥ ವ್ಯವಸ್ಥೆ ಇದೆಯಾ, ಈ ತರ ಪ್ರತಿ ಹಂತದಲ್ಲೂ ಕೂಡ ಈ ನಿಯಮಗಳಿರ್ತವೆ, ಇದನ್ನ ನಾವು ಪಾಲಿಸಲೇಬೇಕಾಗತ್ತೆ. ಇದು ಈ ಗುಣಮಟ್ಟದ ಅಳಿಲಿಕ್ಕೋಸ್ಕರ ಇರೋಂತಹ ಮಾಪನಗಳು ಕೆಲವೊಂದು.
ಇಷ್ಟೆಲ್ಲ ಹಂತಗಳಲ್ಲಿ ಗುಣಮಟ್ಟ ನಿರ್ವಹಣೆ ಆಗತ್ತೆ ಸರಿ. ಡಾಕ್ಟರ್ ರಶ್ಮಿ, ಇನ್ನು ಪ್ರತಿಯೊಂದು ಹಂತದಲ್ಲೂ ಈ ಗುಣಮಟ್ಟದ ನಿರ್ವಹಣೆಯನ್ನು ಹೇಗೆ ನಿಭಾಯಿಸಬಹುದು?
ಈಗ ನಾ ಹೇಳಿದ್ದು ಕೆಲವು ಹಂತದ್ದಾಯ್ತು. ಇದೇ ತರಾನೇ ನಾವು ಈಗ ಅಡ್ಮಿಟ್ ಆಗಿದ್ರೆ ಪೇಷಂಟು ಅವರು ಹಂಗೇನೆ, ಅಂದ್ರೆ ಈಗ ತುಂಬಾ ಸೀರಿಯಸ್ ಇದ್ದಾರೆ ಅಂತ ಹೇಳಿದ್ರೆ ಅವರನ್ನ ಮಾರ್ಕ್ ಮಾಡೋದು. ಈಗ ತುಂಬಾ ಅಂದ್ರೆ ವಲ್ನರಬಲ್ ಪೇಷಂಟ್ ಇವರು, ಅಂದ್ರೆ ಇದ್ರೆ ಬೀಳ್ಬಹುದಾದಂಥ ಪೇಷಂಟ್ಸು, ಅವರಿಗೆ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಿ ನರ್ಸು ಮತ್ತೆ ಪೇಷಂಟಿಂದ ರೇಷಿಯೋ ಅಂತ ಇರುತ್ತೆ. ಅಂದ್ರೆ ಇಷ್ಟು ಜನ ಪೇಷಂಟ್ಗಳಿಗೆ ಇಷ್ಟು ನರ್ಸ್ಗಳು ಇರಲೇಬೇಕು ಅಂತ ಈ ಥರದ್ದೆಲ್ಲ ವ್ಯವಸ್ಥೆ ಇದೆಯಾ ಅಂತ ನೋಡ್ಕೊಳ್ಬೇಕು. ಅದೇ ಥರ ಆಪರೇಷನ್ ಥಿಯೇಟ್ರಿಗೆ ಹೋದಲ್ಲಿ ಅಲ್ಲಿ ಏನು ಇನ್ಫೆಕ್ಷನ್ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದಾಯ್ತು, ಅಲ್ಲಿನೂ ಎಲ್ಲಾನು ಒಂದು ದೇಹವನ್ನ ಕೊಯ್ದ್ಬಿಟ್ಟು ಮಾಡುವಂಥ ಆಪರೇಷನ್ ಇರುವಾಗ ಅಲ್ಲಿ ಎಲ್ಲಾನು ಸ್ಟೆರೈಲ್ ಆಗಿ, ಅಂದ್ರೆ ಏನು ಒಂಚೂರು ಏನು ಇನ್ಫೆಕ್ಷನ್ ಆಗದೆ ಇರೋ ಥರ ಹೇಗೆ ನಿರ್ವಹಣೆ ಮಾಡ್ತಾ ಇದ್ದಾರೆ, ಅದಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಏನೇ ನಿಯಮಗಳನ್ನ ಆಸ್ಪತ್ರೆಯವರು ಪಾಲಿಸ್ತಾ ಇದ್ದಾರೆ, ಇದು ಎಲ್ಲನೂ ನಿರಂತರವಾಗಿ ನಡೀತಾನೆ ಇರ್ಬೇಕಾಗತ್ತೆ. ಅದೇ ತರ ನೀವು ಮತ್ತೆ ಫಲಿತಾಂಶ ಬಂತು, ಉದಾಹರಣೆಗೆ ಒಂದು ಲ್ಯಾಬಲ್ಲಿ ಪೇಷಂಟಿಗೆ ಗೊತ್ತಿರಲ್ಲ ತನಗೆ ಶುಗರ್ ಇದೆ ಅಂತ ಹೇಳಿ ಹೋಗಿರ್ತಾರೆ ಹಾಸ್ಪಿಟ್ಲಿಗೆ. ಈಗ ಒಂದ್ಸರ್ತಿ ಲ್ಯಾಬಲ್ಲಿ ರಕ್ತ ಕೊಟ್ಟಿದ ತಕ್ಷಣ ಅವ್ರಿಗೆ ಹೇಳ್ತಾರೆ ಎರಡು ತಾಸು ನಂತರ ಬರುತ್ತೆ ರಿಪೋರ್ಟ್ ನಿಮ್ದು ಅಂತ ಹೇಳ್ತಾರೆ ಅನ್ಕೊಳ್ಳೋಣ. ಆದ್ರೆ ಪ್ರಯೋಗಾಲಯದಲ್ಲಿ ಅದನ್ನ ಪರೀಕ್ಷೆ ಮಾಡಿದವಾಗ ಅವ್ರ ಶುಗರ್ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ, ಏಳ್ನೂರು ಎಂಟ್ನೂರು ಇರುತ್ತೆ, ಪೇಷಂಟಿಗೇನು ಗೊತ್ತಾಗಿರಲ್ಲ ಅದು. ಆವಾಗ ತಕ್ಷಣನೇ ಅವ್ರಿಗೆ ಒಂದು ಟ್ರೀಟ್ಮೆಂಟ್ ಶುರು ಮಾಡ್ಬೇಕಾಗತ್ತೆ. ಇಂಥದೆಲ್ಲ ಇರುವಾಗ ಆವಾಗ ಪೇಷಂಟಿಗೆ ಪ್ರಯೋಗಾಲಯದಲ್ಲಿ ಅದಕ್ಕೆ ನಿಯಮಗಳಿರುತ್ತೆ, ಇದನ್ನ ಕ್ರಿಟಿಕಲ್ ವ್ಯಾಲ್ಯೂ ಅನ್ಕೊಂಡು ತಕ್ಷಣನೇ ಎರಡು ತಾಸು ತನಕ ಕಾಯೋದಲ್ಲ, ಯಾವಾಗ ಗೊತ್ತಾಗುತ್ತೋ ತಕ್ಷಣನೇ ಪೇಷಂಟಿಗೆ ಒಂದು ಫೋನ್ ಹೋಗುತ್ತೆ, ನೀವು ಈಗಿಂದ ಈಗ ಹೋಗಿ ಡಾಕ್ಟರ್ನ ಕಾಣಿ ಅಂತ. ಅದೇ ಥರ ಆ ಡಾಕ್ಟ್ರಿಗೂ ಫೋನ್ ಹೋಗುತ್ತೆ, ಈ ಥರ ಪೇಷಂಟ್ ಇದೆ, ಇವ್ರ ಶುಗರ್ ಸಿಕ್ಕಾಪಟ್ಟೆ ಜಾಸ್ತಿ ಬಂದಿದೆ, ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು, ಅಲ್ಲಿ ಬರ್ತಾರೆ ಅಂತ. ಸೊ ಈ ಥರ ಏನಿರುತ್ತಲ್ಲ ಪ್ರತಿ ಹಂತದಲ್ಲೂ ಈ ನಿಯಮಗಳನ್ನು ಪಾಲಿಸ್ಕೊಂಡು ಹೋಗ್ತಾನೆ ಇರ್ತೀವಿ.
ಸರಿ, ಇನ್ನು ಡಾಕ್ಟರ್, ಈ ಆಸ್ಪತ್ರೆಯ ಗುಣಮಟ್ಟ ಚಿಕಿತ್ಸೆಯಲ್ಲಿ ನೇರವಾಗಿ ಹೇಗೆ ಪರಿಣಾಮ ಬೀರುತ್ತೆ?
ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಚಿಕಿತ್ಸೆ ಮಾಡ್ತಾ ಇರುವಾಗ ಮೊದಲನೇ ಹಂತದಲ್ಲಿ ಅಂತ ಹೇಳಿದ್ರೆ ನಾವಿವಾಗ ಪೇಷಂಟನ್ನು ಸರಿಯಾಗಿ ಐಡೆಂಟಿಫೈ ಮಾಡೋದು. ಈಗ ಅಲ್ಲಿ ಏನೂ ವ್ಯತ್ಯಾಸ ಆಗಬಾರ್ದು. ನಾನು ಆಗಲೇ ಹೇಳ್ದಂಗೆ ಒಂದು ಪೇಷಂಟನ್ನ ಎರಡು ಚಿಹ್ನೆಗಳಿಂದ ಗುರುತಿಸೋಂಥದ್ದು, ಅಂದರೆ ಬರೀ ಹೆಸರು ವಯಸ್ಸು ಅಷ್ಟೇ ಅಲ್ಲ, ಅವರಿಗೆ ಅಂತ ಸ್ಪೆಸಿಫಿಕ್ ಆಗಿ ಒಂದು ನಂಬರ್ ಗೊತ್ತಾಗಿ ಗುರುತಿಸೋಂಥದ್ದು. ಈಗ ಆ ಥರ ಹಂಗೆ ಮಾಡಿದ್ರೆ ಏನಾಗುತ್ತೆ, ನಾನು ಒಬ್ಬರಿಗೆ ಮಾಡೋ ಪರೀಕ್ಷೆ ಇನ್ನೊಬ್ರಿಗೆ ಮಾಡಲ್ಲ, ಅಥವಾ ಒಂದು ಪೇಷಂಟಿಗೆ ಮಾಡೋ ಆಪರೇಷನ್ ಇನ್ನೊಬ್ರಿಗೆ ಮಾಡಲ್ಲ, ಎರಡೂ ಕರೆಕ್ಟಾಗಿರುತ್ತೆ. ಅದು ಒಂದು ಗುರುತಿಸೋದು. ಆಮೇಲೆ ಇನ್ನೊಂದು ಲೆವೆಲಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಈಗ ಮಾತ್ರೆಗಳನ್ನು ಬರೀತಾರೆ, ನಮಗೆ ಗೊತ್ತಿದೆ ಡಾಕ್ಟರ್ಗಳ ಹ್ಯಾಂಡ್ ರೈಟಿಂಗು ಅಂದರೆ ಯಾರಿಗೂ ಓದಕ್ಕೆ ಬರಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಏನಾಗುತ್ತೆ, ಹಿಂಗೆ ಸಪೋಸ್ ಅದೊಂದು ಸಂಶಯ ಎಲ್ಲರಿಗಲ್ಲೂ ಬರಬಹುದು, ಏನೇನೋ ಬರೆದು ಕೊಟ್ಟು ಡಾಕ್ಟ್ರು ಕೊಟ್ಟಿರ್ತಾರಪ್ಪ, ಅವ್ರು ಮಾತ್ರೆ ಕೊಡೋರು ಏನು ಕೊಡ್ತಾರೋ ಏನೋ ಫಾರ್ಮಸಿನಲ್ಲಿ ಅಂತ. ಈಗ ಏನಾಗುತ್ತೆ ಅಂದರೆ ಅದಕ್ಕೂ ನಿಯಮಗಳಿರುತ್ತೆ. ಅಂದರೆ ಡಾಕ್ಟ್ರು ಈ ಮಾತ್ರೆ ಅಂತ ಬರೆಯುವಾಗ ಆ ಮಾತ್ರೆನ ಕ್ಯಾಪಿಟಲ್ ಲೆಟರ್ಸಲ್ಲಿ ಬಿಡಿಸಿ ಬಿಡಿಸಿ ಬರಿಬೇಕು, ಆಮೇಲೆ ಅದ್ರ ಕಂಟೆಂಟನ್ನು ಕೆಳಗಡೆ ಬರಿಬೇಕು. ಈ ಥರ ಬರ್ದಾಗ ಏನಾಗುತ್ತೆ, ಅಲ್ಲಿ ಯಾರು ಔಷಧಿಗಳನ್ನು ಕೊಡ್ತಾ ಇರ್ತಾರೋ ಫಾರ್ಮಸಿಸ್ಟು, ಅವ್ರಿಗೆ ಏನೂ ಕನ್ಫ್ಯೂಷನ್ ಆಗಲ್ಲ, ಅವ್ರು ಕರೆಕ್ಟಾಗಿರೋ ಮಾತ್ರೆನೇ ಕೊಡ್ತಾರೆ, ತಪ್ಪು ತಪ್ಪು ಕೊಡ್ತಾರೆ ಅನ್ನೋಂಥದ್ದು ಬರಲ್ಲ. ಅಂದರೆ ಈ ನಿಯಮಗಳೇನಿದೆ ಅಲ್ಲ, ಇವು ಚಿಕ್ಕ ಚಿಕ್ಕವಿರ್ತವೆ.
ಹ್ಮ್
ಇದನ್ನ ಸಪೋಸ್ ಇಲ್ಲಿ ಏನಾದರೂ ತಪ್ಪಾಯ್ತು ಅನ್ಕೊಳ್ಳಿ, ಅವಾಗ ಯಾರಿಗೋ ಕೂಡ ಮಾತ್ರ ಇನ್ಯಾವುದೋ ಬೇರೆ ರೋಗಕ್ಕೆ ಹೋಗುತ್ತೆ, ಅದ್ರ ಸೈಡ್ ಎಫೆಕ್ಟ್ಸ್ ಆಗ್ಬೋದು. ಅದೇ ಥರ ಈಗ ಆಪರೇಷನ್ ಥಿಯೇಟರ್ ಇರುತ್ತೆ. ಈಗ ಆಪರೇಷನ್ ಥಿಯೇಟ್ರಲ್ಲಿ ಒಂದು ಪೇಷಂಟಿಗೆ ಈಗ ಅನಸ್ತೀಶ ಕೊಟ್ಟು ಮಲಗಿಸಿರ್ತಾರೆ, ಅವರಿಗೆ ಬಲಗಾಲಿಗೆ ಆಪರೇಷನ್ ಮಾಡಬೇಕಾಗಿರುತ್ತೆ. ಅವಾಗ ಏನಾಗುತ್ತೆ, ಈಗ ನಮ್ಮ ನಿಯಮಗಳ ಪ್ರಕಾರ ಆಪರೇಷನ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಪೇಷಂಟ್ ಹೆಸರು, ಅವ್ರ ಡಯಾಗ್ನೋಸಿಸು, ಯಾರು ಡಾಕ್ಟ್ರು ಮಾಡ್ತಾ ಇದ್ದಾರೆ ಮತ್ತು ಯಾವ ಕಾಲ ಮೇಲೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮೂರು ಸರ್ತಿ ಕೂಗ್ತಾರೆ, ಹೇಳ್ತಾರೆ. ಅವಾಗ ಅವಾಗ ಏನಾಗುತ್ತೆ, ಎಲ್ಲೂ ತಪ್ಪಾಗಲ್ಲ. ಈಗ ಪೇಷಂಟ್ ಅನಸ್ತೀಶಿಯಾದಲ್ಲಿ ಇದ್ರು ಕೂಡ ಡಾಕ್ಟ್ರು ಬಲ್ಗಾಲ್ ಬಿಟ್ಟು ಎಡಗಾಲಿಗೆ ಆಪರೇಷನ್ ಮಾಡೋಕ್ಕಾಗಲ್ಲ, ಬಲ್ಗಾಲಿಗೆ ಅಂದ್ರೆ ಬಲ್ಗಾಲಿಗೆ ಮಾಡ್ತಾರೆ. ಅಂದ್ರೆ ಸಣ್ಣ ಸಣ್ಣ ವ್ಯವಸ್ಥೆಗಳಿವು. ಇದೇನ್ ಮಾಡುತ್ತೆ ಅಂದ್ರೆ ದೊಡ್ಡ ದೊಡ್ಡ ತಪ್ಪುಗಳನ್ನ ತಡೆಗಟ್ಟುತ್ತವೆ.
ಆಸ್ಪತ್ರೆಯ ಗುಣಮಟ್ಟ ಹಾಗೂ ಚಿಕಿತ್ಸೆಯಲ್ಲಿ ಅದು ನೇರ ಪರಿಣಾಮದ ಬಗ್ಗೆ ಆಯಿತು. ಇನ್ನು ಡಾಕ್ಟರ್, ಈ ಆಸ್ಪತ್ರೆಯ ಸಿಬ್ಬಂದಿಗಳ ಗುಣಮಟ್ಟವನ್ನು ಹೇಗೆ ಅಳೆಯೋದು, ಇದ್ರ ಬಗ್ಗೆ ಹೇಳಿ.
ಇವರು ಈಗ ನಮಗೇನು ನಿಯಮಗಳನ್ನು ಕೊಟ್ಟಿರ್ತಾರೋ, ಈಗ ಎನ್ ಎ ಬಿ ಎಚ್ ಅವರು ಆಗಿರಲಿ, N A B L, NQAS ಈ ಥರದವರು, ಅವ್ರು ಏನು ಮಾಡಿರ್ತಾರೆ ಅಂದರೆ ಸಿಬ್ಬಂದಿ ವರ್ಗಕ್ಕೋಸ್ಕರನೂ ತುಂಬ ನಿಯಮಗಳಿದೆ. ಅಂದರೆ ನಾವಿವಾಗ ಸಿಬ್ಬಂದಿ ವರ್ಗದವರನ್ನ ಯಾರನ್ನು ಬೇಕಾದ್ರೂ ಅವರನ್ನ ತಗೊಳಂಗಿಲ್ಲ, ಯಾವ ಹಂತದಲ್ಲೇ ಆಗಿರ್ಬೋದು. ಈಗ ಉದಾಹರಣೆಗೆ ಒಬ್ರು ಲ್ಯಾಬ್ ಟೆಕ್ನಿಷಿಯನ್ ಅನ್ಕೊಳ್ಳೋಣ, ಅವ್ರು ಯಾವುದೋ ಒಂದು ಈಗ ಟೆಂತ್ ಆದಮೇಲೆ ಒಂದು ಲ್ಯಾಬಲ್ಲಿ ನಾನು ಹತ್ತು ತಿಂಗಳು ಕೆಲಸ ಮಾಡಿದ್ದೀನಿ, ನನಗೆ ಬ್ಲಡ್ ಡ್ರಾ ಮಾಡೋಕ್ಕೆ ಬರುತ್ತೆ, ನಿಮ್ಮ ಹತ್ರ ಕೆಲಸ ಕೊಡಿ ಅಂತ ನಮ್ಮ ಸಂಸ್ಥೆಗೆ ಬಂದರೆ ನಾವು ಕೊಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಹತ್ತು ತಿಂಗಳು ಅವ್ರು ಟ್ರೈನಿಂಗ್ ಮಾಡಿರ್ಬೋದು, ಆದರೆ ಕರೆಕ್ಟಾಗಿ ಅವ್ರಿಗೆ ಏನು ಅರ್ಹತೆ ಇದೆಯೋ, ಅವ್ರು ಯಾವ ಪರೀಕ್ಷೆ ಪಾಸ್ ಮಾಡಿರಬೇಕೋ ಅದನ್ನು ಮಾಡಿರಲೇಬೇಕು. ಈಗ ಅವರು ಸಿ ಎಮ್ ಎಲ್ ಟಿನೋ ಡಿ ಎಮ್ ಎಲ್ ಟಿನೋ ಪರೀಕ್ಷೆ ಪಾಸ್ ಮಾಡಿರ್ಬೇಕಂದ್ರೆ ಅದನ್ನು ಮಾಡಿರಲೇಬೇಕು. ಅದಿಲ್ಲದೇನೆ ಈಗ ಒಬ್ಬರು ಕಡಿಮೆ ಸಂಬಳಕ್ಕೆ ಕೆಲ್ಸಕ್ಕೆ ಬರ್ತಾರೆ ಅಥವಾ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಬರ್ತಾರೆ ಅಂತ ಹೇಳಿಬಿಟ್ಟು ನಾವು ಯಾರ್ಯಾರನ್ನೂ ತಗೊಳ್ಳೋ ಹಂಗಿಲ್ಲ. ಸೊ ಮೊದಲನೇ ಹಂತದಲ್ಲಿ ಒಂದು ಸಿಬ್ಬಂದಿನ ಆರಿಸ್ಬೇಕು ಅಂದಾಗ ಅದು ಯಾರಾದರೂ ಆಗಿರಬಹುದು, ಒಂದು ಅಟೆಂಡರಿಂದ ಹಿಡಿದು ನಾವು ಟೆಕ್ನಿಷಿಯನ್ಸ್ ಆಗಿರಲಿ, ನರ್ಸಿಂಗ್ ಸ್ಟಾಫ್ ಆಗಿರಲಿ, ಕನ್ಸಲ್ಟೆಂಟ್ಸ್ ಆಗಿರಲಿ, ಸ್ಪೆಷಲಿಸ್ಟ್ಗಳಾಗಿರಲಿ, ಎಲ್ಲರೂ ಒಂದು ಮಾನ್ಯತೆ ಪಡೆದಿರೋಂತಹ ಇನ್ಸ್ಟಿಟ್ಯೂಷನ್ಸಲ್ಲಿ ಪಾಸಾಗಿ ಅವ್ರಿಗೆ ಏನು ಅರ್ಹತೆ ಬೇಕಾಗಿರುತ್ತೋ, ಕ್ವಾಲಿಫಿಕೇಶನ್ ಬೇಕಾಗಿರುತ್ತೋ ಅದನ್ನು ಮುಗಿಸ್ಕೊಂಡೇನೆ ಬರಬೇಕು. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಒಂದು ದೊಡ್ಡದ ಒಂದು ಆಯ್ಕೆನ ಕರೆಕ್ಟಾಗೆ ಮಾಡಿಬಿಟ್ಟಿದ್ದೀವಿ ಅಂತ ಆಯಿತು, ಅವ್ರಿಗೆ ಕ್ವಾಲಿಫೈಡ್ ಆಗಿರೋರನ್ನ ಮಾಡಿದ್ದೀವಿ ಅಂತ. ಆಮೇಲೆ ಏನಿರುತ್ತೆ ಅಂದರೆ ನಮಗೆ ಪ್ರತಿ ಸಿಬ್ಬಂದಿ ವರ್ಗದವ್ರಿಗೂ ಅವರವರ ಸ್ತರಕ್ಕೆ ಅನ್ವಯವಾಗಿ ಅವರಿಗೆ ಟ್ರೈನಿಂಗ್ ತಗೊಳ್ಬೇಕು. ಆ ಟ್ರೈನಿಂಗಿಂದ ರೆಕಾರ್ಡು ನಾವು ಪ್ರತಿ ತಿಂಗಳು ಕಳಿಸ್ಬೇಕು. ನಾವು ಇಂಥವ್ರಿಗೆ ಟ್ರೈನಿಂಗ್ ತಗೊಂಡಿದ್ದೀವಿ ಈ ಕಾಲ ಕಾಲಕ್ಕೆ ತಿಂಗಳಿಗೆ ಒಂದ್ಸರ್ತಿ. ಯಾಕಂತ ಹೇಳಿದ್ರೆ ನಮ್ಮ ಈ ವೈದ್ಯಕೀಯ ವಿಭಾಗದಲ್ಲಿ ಏನಾಗುತ್ತೆ, ದಿವ್ಸಾಗ್ಲೂ ಹೊಸ ಹೊಸ ಥರದ್ದು ಏನೇನೋ ಅನ್ವೇಷಣೆಗಳಾಗ್ತಿರುತ್ತೆ, ಹೊಸ ಮೆಥಡ್ಸ್ ಆಫ್ ಟ್ರೀಟ್ಮೆಂಟ್ ಬರ್ತಿರುತ್ತೆ. ಅದನ್ನೆಲ್ಲನೂ ಈವನ್ ಬರೀ ನರ್ಸಿಂಗ್ ಸ್ಟಾಫು ಇವ್ರು ಅಷ್ಟೇ ಅಲ್ಲ, ಕನ್ಸಲ್ಟೆಂಟ್ಸು, ಸೂಪರ್ ಸ್ಪೆಷಲಿಸ್ಟ್ ಕೂಡ ನಿಯಮಗಳಿರುತ್ತೆ. ಅಂದರೆ ಅವರು ವರ್ಷದಲ್ಲಿ ಒಂದಾದರೂ ಕಾನ್ಫರೆನ್ಸ್ ಅಟೆಂಡ್ ಮಾಡಬೇಕು, ಹೊಸದಾಗಿ ಏನಿರುತ್ತೋ ಅದನ್ನು ಕಲ್ತ್ಕೊಂಡ್ಬರ್ಬೇಕು. ಈ ಥರ ಎಲ್ಲ ಇರೋದ್ರಿಂದ ಆ ಸಿಬ್ಬಂದಿ ವರ್ಗದವರು ಯಾವಾಗಲೂ ಅಪ್ಡೇಟೆಡ್ ಆಗಿರ್ತಾರೆ. ಆಮೇಲೆ ಅದೇ ಥರ ಬರೀ ಇಷ್ಟೇ ಅಲ್ಲ, ಆ ಸಿಬ್ಬಂದಿ ವರ್ಗದವರನ್ನ ಕೂಡ ಚೆನ್ನಾಗಿ ನೋಡ್ಕೊಳ್ಬೇಕು ಆಸ್ಪತ್ರೆಯವರು. ಅದಕ್ಕೂ ಆರ್ಗನೈಸೇಷನ್ಗೆ ಅಂದರೆ ಮ್ಯಾನೇಜ್ಮೆಂಟಿಗೆ ನಿಯಮಗಳಿರುತ್ತೆ. ಅಂದರೆ ಅವರಿಗೆ ಬೇಸಿಕ್ ಒಂದಿಷ್ಟು ಸ್ಯಾಲರಿ ಕೊಡೋದು, ಅವರಿಗೆ ಇ ಎಸ್ ಐ ಆ ಥರದ ಫೆಸಿಲಿಟೀಸ್ ಕೊಡೋದು, ಅಥವಾ ಹಾಗೆಲ್ಲ ಇರುವಾಗ ಏನಾಗುತ್ತೆ, ಸಿಬ್ಬಂದಿ ವರ್ಗದವ್ರು ಯಾರು ಟ್ರೈನಿಂಗ್ ಆಗಿರ ಇರ್ತಾರೋ, ಯಾರು ಯೋಗ್ಯರಾಗಿರ್ತಾರೋ ಅವರು ಬಿಟ್ಟು ಹೋಗಲ್ಲ ಆ ಸಂಸ್ಥೆನ. ಮ್ಯಾಟರ್ನಿಟಿ ಲೀವ್ ಕೊಡೋದಾಗಿರ್ಬೋದು, ಏನೇ ಆಗಿರಲಿ, ಸರ್ಕಾರಕ್ಕೆ ಮತ್ತು ಲೇಬರ್ ಲಾಸಿಗೆ ಅನ್ವಯಿಸ್ಕೊಂಡು ಎಷ್ಟು ಜನ ತಗೋಬೋದೋ ಅಷ್ಟು ಜನ ತಗೊಂಡು ಅವ್ರಿಗೆ ಅದನ್ನೆಲ್ಲ ಅನ್ವಯಿಸಿ ಕೊಡ್ತಾ ಇರುವಾಗ ಯೋಗ್ಯವಾಗಿರೋಂತಹ ಸಿಬ್ಬಂದಿ ವರ್ಗದವರು ಬಿಟ್ಟು ಹೋಗಲ್ಲ. ಸೊ ಈ ಥರ ಒಂದು ಒಳ್ಳೆ ಸಿಬ್ಬಂದಿ ವರ್ಗ ಇದ್ದವಾಗ ಕೆಲಸಗಳು ಕೂಡ ಅಷ್ಟೇ ಚಾಕುಚಕ್ಯತೆಯಿಂದ ನಡೀತವೆ.
ಡಾಕ್ಟರ್ ರಶ್ಮಿ, ಇನ್ನು ಈ ಚಿಕಿತ್ಸಾ ವಿಧಾನಗಳ ಬಗ್ಗೆ ಗುಣಮಟ್ಟದ ಮಾಪಕಗಳೇನಾದರೂ ಇದಾವ? ಈಗ ಒಂದು ರೋಗಿಗೆ ಒಬ್ಬ ವೈದ್ಯ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾರೆ, ಇನ್ನೊಬ್ರು ಬೇಡ ಅಂತ ಹೇಳ್ತಾರೆ. ಇದನ್ನು ಗುಣಮಟ್ಟ ನಿರ್ವಹಣೆಯಿಂದ ಏನಾದರೂ ಸರಿಪಡಿಸ್ಬೋದಾ?
ಹೌದು, ಈಗ ಗುಣಮಟ್ಟದ ನಿರ್ವಹಣೆನ ಆ ಸ್ತರಕ್ಕೂ ಅಳವಡಿಸಿದ್ದಾರೆ. ಈಗ ಹೆಂಗೆ ಅಂತ ಹೇಳಿದ್ರೆ, ಉದಾಹರಣೆಗೆ ನಾವು ಪ್ರತಿ ತಿಂಗಳಿಗೆ ಒಂದ್ಸತಿ ಅಥವಾ ಯಾವಾಗ ಯಾವಾಗ ಇಂಟ್ರೆಸ್ಟಿಂಗ್ ಕೇಸಸ್ ಇರುತ್ತೋ ಅವಾಗೆಲ್ಲನೂ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಸೇರಿಬಿಟ್ಟು ಚರ್ಚೆ ಮಾಡ್ತೀವಿ, ಈ ಒಂದು ಪೇಷಂಟಿಗೆ ಈ ಟ್ರೀಟ್ಮೆಂಟು, ಈ ನಾವು ಅಂದ್ಕೊಂಡಿರೋಂತಹ ಚಿಕಿತ್ಸೆ ಕರೆಕ್ಟಾಗಿದೆಯೋ ಇಲ್ವೋ ಅಂತ ಹೇಳಿ. ಇನ್ನು ಒಂದು ಉದಾಹರಣೆಗಂದ್ರೆ, ಈಗ ಒಂದು ಸಪೋಸ್ ಒಂದು ಪೇಷಂಟಿಗೆ ನೀವು ಅಪೆಂಡಿಸೈಟಿಸ್ ಆಗಿದೆ, ಅಪೆಂಡಿಕ್ಸ್ ತೆಗೆಸ್ಬೇಕು ಅಂತ ಆಪರೇಷನ್ ಹೇಳಿದ್ದಾರೆ ಅನ್ಕೊಳ್ಳೋಣ. ಅವ್ರು ಇವಾಗ ಅಪೆಂಡಿಕ್ಸ್ ಆಪರೇಷನ್ನು ಮಾಡಾಯ್ತು, ಅದನ್ನ ಆಮೇಲೆ ತೆಗ್ದಿರೋ ಅಪೆಂಡಿಕ್ಸನ್ನ ಪರೀಕ್ಷೆಗೆ ಕಳಿಸ್ತಾರೆ. ಪರೀಕ್ಷೆಗೆ ಕಳಿಸಿದವಾಗ ಆ ಅಪೆಂಡಿಕ್ಸ್ ಏನಾದರೂ ನಾರ್ಮಲ್ ಬಂತು ಅಂತ ತಿಳ್ಕೊಳ್ಳಿ, ಅದ್ರ ಅರ್ಥ ಏನು, ಆಪರೇಷನ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತ. ಸೊ ಈ ಥರ ಆಗಬಾರ್ದು ಅನ್ನೋ ಕಾರಣಕ್ಕೆ ಏನು ಮಾಡ್ತೀವಿ ಅಂದರೆ, ಇದಕ್ಕೆ ಕೊರಲೇಷನ್ ಅಂತ ಮಾಡ್ತೀವಿ ನಾವು, clinico pathological correlation, clinico radiological correlation ಅಂತ ಮಾಡ್ತೀವಿ. ಅಂದರೆ ಕ್ಲಿನಿಕಲಿ ಏನು ಕಂಡುಹಿಡ್ದಿರ್ತಾರೋ ಅದ್ರದ್ದು ರಿಪೋರ್ಟ್ ಜೊತೆಗೆ ಸರಿ ಹೊಂದುತ್ತಾ ಇದೆಯಾ, ಸರಿ ಹೊಂದಿಲ್ಲ ಅಂದರೆ ಇಬ್ರು ಪರೀಕ್ಷೆ ಮಾಡ್ದಂಗೆ, ಅದು ಪರೀಕ್ಷೆ ಮಾಡಿದವ್ರು ಪರೀಕ್ಷೆ ಮಾಡ್ದಂಗೆ, ಆಪರೇಷನ್ ಮಾಡಿದವ್ರು ಪರೀಕ್ಷೆ ಮಾಡ್ದಂಗೆ. ಸೊ ಆ ಥರ ಮಾಡ್ತಿರೋದ್ರಿಂದ ಎಲ್ಲೂ ತಪ್ಪಾಗೋದಿಲ್ಲ. ಅಂದರೆ ಯಾವುದೋ ಒಂದು ಬೇಡದೇ ಇದ್ರೂ ಆಪರೇಷನ್ ಮಾಡೋದಾಗ್ಲಿ, ಬೇಡದೇ ಇದ್ರೂ ಮಾತ್ರೆ ಕೊಡೋದಾಗ್ಲಿ. ಅದೇ ಥರ ನಾವು ಇದು ಮುಂಚೆ ಹೇಳಿದೆ ನಾನು, ಈಗ ಕನ್ಸಲ್ಟೆಂಟ್ಸ್ ಆದರೂ ಕೂಡ ರೆಗ್ಯುಲರ್ ಆಗಿ ಅವರು ಟ್ರೈನಿಂಗ್ ತಗೋತಾ ಇರಬೇಕು, ಹೊಸ ಹೊಸ ವಿಧಾನಗಳ ಬಗ್ಗೆ ಅವರು ಅಪ್ಡೇಟೆಡ್ ಆಗಿರಬೇಕು ಅಂತ ಹೇಳಿ ನಿಯಮ ಇರೋದ್ರಿಂದ ಅವರು ಏನು ಅಂತಾರಾಷ್ಟ್ರೀಯ ಅಥವಾ ರಾಷ್ಟ್ರೀಯ ಮಟ್ಟದಲ್ಲಿ ಏನು ಗೈಡ್ಲೈನ್ಸ್ ಇರುತ್ತೋ ಅದನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಸೊ ಅಲ್ಲಿನೂ ಅಷ್ಟೇ, ಮತ್ತೆ ಯಾರೋ ಹೇಳಿದ್ರು ನಾನು ಇದನ್ನು ಹೇಳಿದೆ ನೀನು ಇನ್ನೊಂದು ಹೇಳಿದೆ ಅನ್ನೋದು ಬರೋದೇ ಇಲ್ಲ. ಎಲ್ಲ ಕಡೆಗೂ ಒಂದು ಯೂನಿಫಾರ್ಮಿಟಿ, ಸಮಾನತೆ ಇದ್ದೇ ಇರುತ್ತೆ. ಅದೇ ಥರ ನೀವು ಇನ್ಫೆಕ್ಷನ್ ಕಂಟ್ರೋಲಿಗೆ ಆಂಟಿಬಯೋಟಿಕ್ಸ್ ಹಾಕೋದ್ರಲ್ಲೂ ಅಷ್ಟೇ, ಈಗ ಇನ್ಫೆಕ್ಷನ್ ಕಂಟ್ರೋಲ್ ಅಂತ ಕಮಿಟಿ ಅಂತ ಇರುತ್ತೆ. ಅವರು ಕರೆಕ್ಟಾಗಿ ಫಸ್ಟು ಬೇಸ್ ಕೆಳಗಿನ ಮಟ್ಟದ ಕಡಿಮೆ ಸ್ಟ್ರೆಂಗ್ತ್ ಇರೋ ಆಂಟಿಬಯೋಟಿಕ್ಸ್ ಹಾಕಬೇಕು, ಅದಕ್ಕೆ ರೆಸ್ಪಾಂಡ್ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಲೆವೆಲಿಗೆ ಹೋಗಬೇಕು ಅಂತ ಒಂದು ನಿಯಮನೇ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದೇ ಪ್ರಕಾರನೇ ನಾವು ಹೋಗಬೇಕಾಗಿರೋದ್ರಿಂದ ಅಲ್ಲಿ ಎಲ್ಲೂ ಒಂದು ಮತಭೇದ ಬರೋದೇ ಇಲ್ಲ. ನಾನು ಹಂಗೆ ಮಾಡ್ಬೋದಿತ್ತು ಹಿಂಗೆ ಮಾಡ್ಬೋದಿತ್ತು ಅಂತ ಬರಲ್ಲ. ಆ ಯೂನಿಫಾರ್ಮಿಟಿ ಮೇಂಟೈನ್ ಮಾಡಿದಾಗ ಇದು ಏನು, ಇದು ಗುಣಮಟ್ಟದೇ ಒಂದು ಪಾರ್ಟ್. ಸೊ ಇದರಿಂದ ಫಲಿತಾಂಶ ಕೂಡ ಚೆನ್ನಾಗೇ ಆಗುತ್ತೆ.
ಇನ್ನೊಂದು ಮುಖ್ಯವಾದ ಪ್ರಶ್ನೆ ಡಾಕ್ಟರ್, ಖಾಸಗಿ ಆಸ್ಪತ್ರೆಗಳು ಮತ್ತು ಸರ್ಕಾರಿ ಆಸ್ಪತ್ರೆಗಳು ಇವೆರಡರಲ್ಲೂ ಗುಣಮಟ್ಟದ ನಿರ್ವಹಣೆ ಸಮಾನವಾಗಿ ಆಗ್ತಿದೆಯಾ?
ಹಾ, ಈಗ ಏನಾಗಿದೆ ಅಂತ ಹೇಳಿದ್ರೆ ಸರ್ಕಾರದವರು ಎಲ್ಲ ಕಡೆಗೂ ಗುಣಮಟ್ಟದ ನಿರ್ವಹಣೆಗೆ ಹೆಚ್ಚಿನ ಪ್ರಾಮುಖ್ಯತೆನ ಕೊಡ್ತಾ ಇದ್ದಾರೆ. ಆದ್ರಿಂದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೂಡ ಗುಣಮಟ್ಟದ ನಿರ್ವಹಣೆಗೆ ಅಂತ ಹೇಳಿ ಅವರಿಗೆ ಇನ್ನೂ ಒಂದು ಸಂಸ್ಥೆ ಇದೆ, ಎನ್ಕ್ವಾಸ್ ಅಂತ ಹೇಳ್ಬಿಟ್ಟು. ಈಗ ನಾನೇನು ಎನ್ ಎ ಬಿ ಎಚ್ ಅಂತ ಹೇಳಿದ್ನೋ ಇದೇ ತರ ಎನ್ಕ್ವಾಸ್ ಅಂತ ಇನ್ನೊಂದು ಸಂಸ್ಥೆ ಇದೆ. ಅವರು ಎನ್ ಎ ಬಿ ಎಚ್ಗೂ ಬೇಕಾದ್ರೆ ಹೋಗಬಹುದು, ಇಲ್ಲಾಂದ್ರೆ ಎನ್ಕ್ವಾಸ್ ಅನ್ನೋ ಸಂಸ್ಥೆಗೆ ಅವರು ಈಗ ಪ್ರತಿ ಒಂದು ಸ್ತರದಲ್ಲೂ ಅಂದ್ರೆ ಪ್ರೈಮರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಥವಾ ಬೇರೆ ಈ ಲಕ್ಷ್ಯ ಮತ್ತೆ ಮುಸ್ಕಾನ್ ಅಂತ ಹೇಳ್ಬಿಟ್ಟು ಏನು ಈ ಆರೋಗ್ಯ ಶಿಬಿರಗಳು ಕೆಲವೊಂದೆಲ್ಲ ನಡೀತವೆ ತಾಯಿ ಮತ್ತೆ ಮಗುವಿಂದು ಆರೋಗ್ಯಕ್ಕೆ ಅಂತ, ಈ ತರ ಅವೆಲ್ಲ ಸರ್ಕಾರದಿಂದ ನಡೆಸಂಥವು ಅಥವಾ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಯಾವ್ದಾರು ಆಗಿರ್ಲಿ, ಅವರೆಲ್ಲರೂ ಏನ್ ಮಾಡ್ಬೇಕು, ಅವ್ರುಗಳು ಕೂಡ ಈ ತರ ಈ ಮಾನ್ಯತೆಯನ್ನ ಪಡಿಲಿಕ್ಕೋಸ್ಕರ ಅವರು ಅಪ್ಲೈ ಮಾಡ್ಬೇಕು ಅನ್ನೋದನ್ನ ಸರ್ಕಾರ ಪ್ರೋತ್ಸಾಹ ಮಾಡ್ತಾ ಇದೆ ಇವಾಗ. ಆದ್ರಿಂದ ಈ ಎನ್ಕ್ವಾಸ್ ಅನ್ನೋರು ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಅವರು ಇದೇ ತರ ನಾನು ಈಗ ಎನ್ ಎ ಬಿ ಎಚ್ಗೆ ಏನೇನು ಅಕ್ರಿಡಿಟೇಷನ್ ಪ್ರೋಸೆಸ್ಗೆ ಏನ್ ನಿಯಮಗಳನ್ನೆಲ್ಲ ಹೇಳ್ತಾರೋ ಈ ಮಾನ್ಯತೆ ಪಡಿಲಿಕ್ಕೆ, ಅದನ್ನೆಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಮಾಡೋದಕ್ಕೆ ಸರ್ಕಾರ ಬಹಳ ಪ್ರೋತ್ಸಾಹಿಸ್ತಿದೆ ಮತ್ತೆ ಹೋಗ್ತಾನೂ ಇದ್ದಾರೆ. ಮುಂಚೆ ಎಲ್ಲ ಹೆಂಗಿರ್ತಿತ್ತು ಅಂದ್ರೆ, ಈಗ ಒಂದ್ ಹಳ್ಳಿ ಅಂದ್ರೆ ನಮ್ಮ ಹಳ್ಳಿಗೆ ಒಂದು ಆಸ್ಪತ್ರೆ ಬರಲಿ ಅಂತ ಇರ್ತಿತ್ತು. ಅಲ್ಲಿ ಆಸ್ಪತ್ರೆ ಬಂದ್ಮೇಲೆ ನಮ್ಮ ಅಲ್ಲಿ ಒಂದು ಅಟ್ಲೀಸ್ಟ್ ಒಂದು ಡಾಕ್ಟರ್ ಬರಲಿ ಅಂತ ಇರ್ತಿತ್ತು. ಈಗ ಅದೆಲ್ಲದ್ರದ್ದು ವ್ಯವಸ್ಥೆ ಆಗಿದೆ. ಈಗ ಎಲ್ಲಾ ಕಡೆಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದ್ದಾವೆ, ಅಲ್ಲಿ ಡಾಕ್ಟರ್ಗಳು ನರ್ಸ್ಗಳು ಎಲ್ಲರೂ ಇದ್ದಾರೆ. ಈಗ ನೆಕ್ಸ್ಟ್ ನಮ್ಮದು ಗುರಿ ಏನು ಅಂತ ಹೇಳಿದ್ರೆ ಅಲ್ಲಿ ಗುಣಮಟ್ಟ ಇಂಪ್ರೂವ್ ಮಾಡೋದು. ಸೊ ಇದು ಎಲ್ಲ ಕಡೆಗೂ ನಡೀತಾನೆ ಇದೆ.
ಆಯಿತು, ಇನ್ನು ಗುಣಮಟ್ಟವನ್ನು ಸರಿಯಾಗಿ ನಿರ್ವಹಿಸುವ ಆಸ್ಪತ್ರೆಗಳಲ್ಲಿ ಏನೂ ತಪ್ಪಾಗಲ್ವಾ ಡಾಕ್ಟರ್?
ಹಾಗಿಲ್ಲ.
ಹಾಂ.
ಈಗ ನಾವು ಏನ್ ಮಾಡ್ತೀವಿ ಅಂದ್ರೆ ತಪ್ಪು ಕಡಿಮೆ ಮಾಡೋದು. ಯಾರು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರಕ್ ಸಾಧ್ಯ ಇಲ್ಲ. ಒಂದು ಕಾರ್ಯ ನಡೀತಾ ಇದೆ ಅಂದ್ರೆ ಏನಾದ್ರೂ ಒಂದು ಮಿಸ್ಟೇಕ್ ಆಗುತ್ತೆ.
ಹ್ಮ್.
ನೂರಕ್ಕೆ ನೂರು ತೆಗೆಯೋದು ಪರೀಕ್ಷೆನಲ್ಲಿ ತೆಗೆಯೋದು ಎಷ್ಟು ಕಷ್ಟ ಅಲ್ವಾ? ಅದೇ ತರ ತೊಂಬತ್ತೊಂಬತ್ತು ತೊಂಬತ್ತೆಂಟು. ಸೊ ನಮ್ ಗುರಿ ಏನಾಗುತ್ತೆ ಅವಾಗ ತೊಂಬತ್ತೇಳು ತೊಂಬತ್ತೆಂಟು ತೊಂಬತ್ತೊಂಬತ್ತರ ಕಡೆ ಹೋಗೋಣ ಅಂತ.
ಹ್ಮ್.
ಗುರಿ ನೂರೇ ಇರಬಹುದು, ಬಟ್ ಮಾಡಕ್ ಕಷ್ಟ ಆಗುತ್ತೆ.
ಹ್ಮ್. ಹ್ಮ್.
ಗುಣಮಟ್ಟ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸಣ್ಣ ಸಣ್ಣ ಸ್ತರಗಳಲ್ಲೇ ನಮಗೆ ತಪ್ಪುಗಳು ಕಂಡು ಹಿಡಿದ್ಬಿಟ್ಟು ಅಲ್ಲೇ ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇರುತ್ತೆ.
ಹ್ಮ್.
ಅದನ್ನ ತೀರಾ ದೊಡ್ಡದಾಗ ತನಕನೂ ಅಲ್ಲಿವರೆಗೂ ಹೋಗೋದು ಬೇಡ. ಸೊ ಗುಣಮಟ್ಟನ ಕರೆಕ್ಟಾಗಿ ಈಗ ಮಾಡೋದ್ರಿಂದ ತಪ್ಪು ಕಾಲಿಗೆ ಆಪರೇಷನ್ ಮಾಡಿದೆ, ತಪ್ಪು ಪೇಷಂಟಿಗೆ ಮಾಡಿದೆ, ಅಥವಾ ಇನ್ನೇನೋ ಬೇರೆ ಯಾವುದೋ ದೊಡ್ಡದೇನೋ ಮಾಡಿದೆ, ಅದಕ್ಕಿಂತ ಮುಂಚೆನೇ ನಾವು ಅದನ್ನ ಸರಿಪಡಿಸ್ಕೋಬಹುದು. ಸಣ್ಣ ಲೆವೆಲಲ್ಲಿನೇ ಸರಿಪಡಿಸ್ಕೊಳ್ಬೋದು. ಅದನ್ನು ಗುರುತಿಸೋ ವಿಧಾನಗಳು ಕೂಡ ಇರುತ್ತೆ.
ಡಾಕ್ಟರ್ ರಶ್ಮಿ, ಗುಣಮಟ್ಟ ನಿರ್ವಹಣೆ ಮಾಡಲೇಬೇಕು, ಇದು ಅತ್ಯಗತ್ಯ ಹೌದು. ಆದರೆ ಇದನ್ನು ಕಾಪಾಡ್ಕೊಳ್ಳೋದಕ್ಕೆ ಹೆಚ್ಚಿನ ಖರ್ಚಾಗಲ್ವಾ?
ಹೌದು, ಆಸ್ಪತ್ರೆಗಳಿಗೆ ಇದಕ್ಕೋಸ್ಕರ ಹೆಚ್ಚಿನ ಖರ್ಚಾಗುತ್ತೆ.
ಹ್ಮ್.
ಯಾಕಂದ್ರೆ ಅವರು ಅರ್ಹತೆ ಇರೋಂಥ ಸಿಬ್ಬಂದಿನೇ ತಗೋಬೇಕು, ಅವರಿಗೂ ಎಲ್ಲ ವ್ಯವಸ್ಥೆಗಳನ್ನು ಕೊಡಬೇಕು, ಎಲ್ಲ ಸೌಕರ್ಯಗಳನ್ನು ಕೊಡಬೇಕು. ಅದಲ್ಲದೆ ನಾವೇನೋ ಒಂದು ಉಪಕರಣ ತಗೊಳ್ತಾ ಇದ್ದಾರೆ ಅಂದ್ರೆ ಅದೂ ಎಲ್ಲ ಗುಣಮಟ್ಟದ್ದೇ ಆಗಿರ್ಬೇಕು.
ಹ್ಮ್.
ಕಡಿಮೆ ರೇಟಿಗೆ ಸಿಕ್ತು ಅಂತ ಯಾವುದೋ ತಗೊಳಕ್ಕಾಗಲ್ಲ. ಈ ಥರ ಎಲ್ಲ ಇರೋದ್ರಿಂದ ಜಾಸ್ತಿ ಖರ್ಚು ಆಗೇ ಆಗುತ್ತೆ ಗುಣಮಟ್ಟ ಕಾಪಾಡ್ಕೋಬೇಕು ಅಂದ್ರೆ.
ಡಾಕ್ಟರ್, ಎಷ್ಟೆಲ್ಲ ಖರ್ಚು ಬರುತ್ತೆ ಗುಣಮಟ್ಟದ ನಿರ್ವಹಣೆಗೆ ಅಂದರೆ ಆ ವೆಚ್ಚವನ್ನು ಆಸ್ಪತ್ರೆಗಳು ರೋಗಿಗಳ ಮೇಲೆ ಹಾಕ್ತಾರಾ, ಅದು ಹೇಗೆ?
ಇಲ್ಲ, ಗುಣಮಟ್ಟ ಅನ್ನೋದೇನಿದೆಯಲ್ಲ, ಗುಣಮಟ್ಟನ ಕಾಪಾಡ್ಕೊಳ್ಳೋದು ಆ ಸಂಸ್ಥೆಯ ಒಂದು ಮೂಲಭೂತ ಜವಾಬ್ದಾರಿ.
ಹಾಂ.
ಅದೇ ಥರ ಗುಣಮಟ್ಟವಾಗಿರುವಂತಹ ಚಿಕಿತ್ಸೆ ಪಡೆಯೋದೇನಿದೆಯಲ್ಲ ಅದು ರೋಗಿಗಳ ಮೂಲಭೂತವಾದ ಹಕ್ಕು. ಇದಕ್ಕೆ ಹೆಚ್ಚಿನ ಖರ್ಚು ಆಗಬಹುದು, ಆದ್ರೆ ಇದು ಮೂಲಭೂತವಾದ ಹಕ್ಕು ಮತ್ತು ಕರ್ತವ್ಯ ಆಗಿರೋದ್ರಿಂದ ಇದಕ್ಕೇನ್ ವೆಚ್ಚ ಬರುತ್ತೋ ಇದನ್ನ ರೋಗಿಗಳ ಮೇಲೆ ಹಾಕೋದಿಲ್ಲ, ಇದನ್ನ ಹಾಕ್ಲೂಬಾರ್ದು, ಹಾಕೋದು ಇಲ್ಲ.
ಇನ್ನು ಡಾಕ್ಟರ್ ರಶ್ಮಿ, ಈ ಗುಣಮಟ್ಟವನ್ನ ಕಾಪಾಡ್ಕೊಳ್ಳೋದ್ರಿಂದ ಆಸ್ಪತ್ರೆಗಳಿಗೆ ಏನು ಲಾಭ ಆಗುತ್ತೆ?
ಹಾ, ಅದೇ ಇದೊಂದು ಪ್ರಶ್ನೆ ಸಹಜವಾಗಿ ಬರುತ್ತೆ.
ಹ್ಮ್.
ಆಸ್ಪತ್ರೆಗಳಿಗೆ ಏನು ಲಾಭ ಆಗಲ್ಲ, ಪೇಷಂಟ್ ಮೇಲೆ ಜಾಸ್ತಿ ಖರ್ಚು ಹಾಕಲ್ಲ ಅಂದಮೇಲೆ ಯಾಕೆ ಅವ್ರು ಗುಣಮಟ್ಟ ಕಾಪಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ ಅಂತ ಒಂದಿರುತ್ತೆ.
ಹ್ಮ್.
ಗುಣಮಟ್ಟ ಕಾಪಾಡ್ಕೊಳ್ಳೋದಕ್ಕೆ ನಾನು ಆಗಲೇ ಹೇಳಿದೆ, ಸರ್ಕಾರದವರು ತುಂಬ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಎರಡು ಕಡೆಗೆ, ಪ್ರೈವೇಟಿಗೂ ಹೌದು, ಗೌರ್ಮೆಂಟ್ ಆಸ್ಪತ್ರೆಗಳಿಗೂ ಹೌದು. ಇಲ್ಲಿ ಕೆಲವು ಒಂದೇನು ಇರ್ತಾವಂದ್ರೆ, ಈಗ ಇ ಎಸ್ ಐ ಇಂದ ಅವ್ರು ಏನು ಮಾಡ್ತಾರೆ, ಎನ್ ಎ ಬಿ ಎಚ್ ಮಾನ್ಯತೆ ಪಡೆದಿದೆ ಅನ್ನೋಂಥ ಆಸ್ಪತ್ರೆಗೆ ಸ್ವಲ್ಪ ಸಬ್ಸಿಡಿನ ಕೊಡ್ತಾರೆ. ಅದು ತುಂಬ ಏನು ಆಸ್ಪತ್ರೆಗೆ ಬಹಳ ಲಾಭ ಆಗ ಹಂಗಿರುತ್ತೆ ಅಂತಲ್ಲ, ಸ್ವಲ್ಪ ಮಟ್ಟಿಗೆ ಕೊಡ್ತಾರೆ. ಹಾಗೆ ಕೆಲವು ಇನ್ಶೂರೆನ್ಸ್ ಕಂಪನಿಗಳು ಏನು ಮಾಡಿರ್ತವೆ ಅಂತ ಹೇಳಿದ್ರೆ, ಈಗ ಎನ್ ಎ ಬಿ ಎಚ್ ಅಥವಾ N A B L accredited ಆಸ್ಪತ್ರೆಗಳಲ್ಲಿ ಇದ್ರೆ ಅವರು ಅದಕ್ಕೆ ಸ್ವಲ್ಪ ಹೆಚ್ಚಿನ ಮಾನ್ಯತೆನ ಕೊಡ್ತಾರೆ. ಇದೇ ತರ ಏನಾಗುತ್ತೆ, ಈಗ ನಾವು ಸಣ್ಣ ಊರುಗಳಲ್ಲಿ ಅಷ್ಟು ಗೊತ್ತಾಗಲ್ಲ, ಈಗ ನಾವು ದೊಡ್ಡ ಊರುಗಳಿಗೆ ಹೋದ ಹಾಗೆ ಎಲ್ಲ ಆಸ್ಪತ್ರೆಗಳು, ಹೆಚ್ಚಿನ ಆಸ್ಪತ್ರೆಗಳು ಎನ್ ಎ ಬಿ ಎಚ್ ಮಾನ್ಯತೆ ಪಡೆದಿದ್ದಾವೆ ಅಂತ ಹೇಳಿದ್ರೆ ಅದು ಒಂಥರ ಸ್ಪರ್ಧಾತ್ಮಕವಾಗಿಬಿಡುತ್ತೆ.
ಹ್ಮ್. ಹ್ಮ್.
ಅಂದ್ರೆ ಆ ಆಸ್ಪತ್ರೆ ಎನ್ ಎ ಬಿ ಎಚ್ ಮಾನ್ಯತೆ ಪಡೆದಿದೆ ಅಂತ ಅವರು ಮಾರ್ಕೆಟ್ ಮಾಡ್ಕೊಳ್ತಾ ಇದ್ದಾರೆ, ನಾನು ಮಾಡ್ಕೋಬೇಕು ಅಂದ್ರೆ ನನ್ನ ಆಸ್ಪತ್ರೆಗೂ ಜಾಸ್ತಿ ಜನ ಬರ್ತಾರೆ ಅನ್ನೋಂಥ ಒಂದು ಸ್ಪರ್ಧಾತ್ಮಕವಾದ ಮನೋಭಾವ ಕೂಡ ಬರುತ್ತೆ.
ಹಾ.
ಇದೆಲ್ಲಾನು ಮೀರಿ ಇನ್ನೊಂದೇನಂತ ಹೇಳಿದ್ರೆ, ನಾವು ಗುಣಮಟ್ಟದ ಒಂದು ಕೇರನ್ನ ಕೊಡ್ತಾ ಇರುವಾಗ ತಪ್ಪುಗಳು ಕಡಿಮೆ ಆಗತ್ತೆ.
ಹ್ಮ್.
ತಪ್ಪಾದವಾಗ ಏನಾಗತ್ತೆ, ಒಂದು ತಪ್ಪು ಯಾರಾದ್ರೂ ಮಾಡಿರ್ಲಿ, ಯಾವ ಸಿಬ್ಬಂದಿ ವರ್ಗದಿಂದನಾರು ಆಗಿರ್ಲಿ, ಯಾವ ಉಪಕರಣದಿಂದನಾರು ಆಗಿರ್ಲಿ, ಅದ್ರ ಜವಾಬ್ದಾರಿ ಯಾರ ಮೇಲೆ ಇರುತ್ತೆ ಅಂದ್ರೆ ಮ್ಯಾನೇಜ್ಮೆಂಟ್ ಮೇಲೆ ಇರುತ್ತೆ.
ಹ್ಮ್.
ಆ ಸಂಸ್ಥೆಯನ್ನ ಯಾರು ವಹಿಸ್ಕೊಂಡು ನಡ್ಸ್ಕೊಂಡು ಹೋಗ್ತಿರ್ತಾರೋ ಅವ್ರ ಮೇಲೆ ಇರುತ್ತೆ. ಯಾವಾಗ ತಪ್ಪುಗಳು ಕಡಿಮೆ ಆಗ್ತಾ ಇರ್ತಾವೋ ಅಥವಾ ತಪ್ಪನ್ನು ಕಂಡುಹಿಡಿಯೋಕೆ ಅಂತ ನನ್ನ ಹತ್ರ ರೂಲ್ಸ್ ಇದೆ, ನಾನು ಸರಿಯಾಗಿರೋ ಉಪಕರಣನೇ ತಗೊಂಡಿದ್ದೀನಿ, ನಾನು ಕರೆಕ್ಟಾಗಿರೋದನ್ನೇ ಎಲ್ಲ ಮಾಡ್ತಾ ಇದ್ದೀನಿ, ಆಮೇಲೆ ಒಂದು ಆಪರೇಷನ್ ಮಾಡ್ತಾ ಇದ್ದೀನಿ ಅಂದರೆ ಪೇಷಂಟಿಗೆ ಎಲ್ಲಾನು ಎಕ್ಸ್ಪ್ಲೇನ್ ಮಾಡಿ ಕನ್ಸೆಂಟ್ ಫಾರ್ಮ್ ತಗೊಳ್ಳೋದು, ಅವರಿಗೆ ನಿಮಗೆ ಇದರಿಂದ ಇಷ್ಟಿಷ್ಟು ಕಾಂಪ್ಲಿಕೇಶನ್ ಆಗ್ಬೋದು, ಇಷ್ಟು ಸರಿ ಆಗ್ಬೋದು ಅಂತೆಲ್ಲ ಹೇಳಿ ಅವ್ರ ಹತ್ರ ಸಹಿ ತಗೊಳ್ಳೋದು, ಅವ್ರ ಅಭಿಪ್ರಾಯನೂ ತಗೊಂಡಿದ್ದೀನಿ ಅಂದವಾಗ ಏನೇ ಅಕಸ್ಮಾತ್ ಆಗಿ ಒಂದು ಸಣ್ಣ ತಪ್ಪು ನಡೆದ್ರು ಕೂಡ ಅದೆಲ್ಲನೂ ನಾವು ನಮ್ಮ ಕಡೆಯಿಂದ ಅದ್ರ ಪರವಾಗಿ ವಾದ ಮಾಡ್ಕೊಳ್ಳೋಕ್ಕೆ ಆ ಇನ್ಸ್ಟಿಟ್ಯೂಷನ್ಗೆ ಎಲ್ಲ ಅವ್ರ ಹತ್ರ ಇರುತ್ತೆ.
ಹ್ಮ್.
ಸೊ ಈ ಥರ ಏನು ಕಾಂಪ್ಲಿಕೇಶನ್ ಆಗಲ್ಲ, ನಾವು ಸರಿಯಾಗೇ ನಡೀತಾ ಇದ್ದೀವಿ ಅಂದಮೇಲೆ ನಮ್ಮ ಮೇಲೆ ಯಾರು ಬೆರಳು ತೋರಿಸಿ ತೋರ್ಸಂಥದ್ದು ಇರಲ್ಲ.
ಹ್ಮ್.
ಅದು ಎಲ್ಲದಕ್ಕಿಂತ ಬಹಳ ಮುಖ್ಯ.
ಇನ್ನು ಕೊನೆಯದಾಗಿ ಕೇಳೋದಾದ್ರೆ ಡಾಕ್ಟರ್, ಈ ಮುಂಚೆ ಎನ್ ಎ ಬಿ ಎಚ್ ಅಥವಾ ಎನ್ಕ್ವಾಸ್ ಈ ಥರದ ಸಂಸ್ಥೆಗಳು ಗುಣಮಟ್ಟದ ನಿರ್ವಹಣೆಗೆ ನೀಡುವ ಮಾನ್ಯತೆಯ ಬಗ್ಗೆ ಮಾತನಾಡಿದ್ವಲ್ಲ, ಹಾಗಿದ್ರೆ ನಾವು ಈ N A B H NQAS approved ಆಸ್ಪತ್ರೆಗಳಿಗೆ ಮಾತ್ರ ಹೋಗಬೇಕಾ, ಅದು ಹೇಗೆ?
ಈ ಗುಣಮಟ್ಟನ ನಾವು ತಲೆಯಲ್ಲಿ ಇಟ್ಕೋಬೇಕು. ಈಗ ಎನ್ ಎ ಬಿ ಎಚ್ ಮತ್ತೆ ಎನ್ಕ್ವಾಸ್ ಅನ್ನೋಂಥ ಎಲ್ಲ ಆಸ್ಪತ್ರೆಗಳು ಈ ಮಾನ್ಯತೆಯನ್ನ ಪಡಿಬೇಕು ಅನ್ನೋದಕ್ಕೋಸ್ಕರ ಇದನ್ನ ತಗೊಂಡ್ಬಂದಿದ್ದಾರೆ. ಆದ್ರೆ ಈಗ ನಾವಿರೋ ಕಡೆಗೆ ಎಲ್ಲ ಆಸ್ಪತ್ರೆಗಳು ಏನೋ ಆ ಥರ ಮಾನ್ಯತೆ ಪಡೆದಿರಲ್ಲ. ಅದಕ್ಕೆ ನಾನು ಮುಂಚೆ ಹೇಳಿದೆ, ಈಗ ನಾವೇ ಒಂದು ಲೆಕ್ಕಾಚಾರ ಮಾಡ್ಕೊಂಡಿರ್ತೀವಿ, ಈಗ ನಾನು ಈ ಆಸ್ಪತ್ರೆಗೆ ಹೋದೆ, ನನಗೆಲ್ಲ ಅನುಭವಗಳು ಚೆನ್ನಾಗಿತ್ತು, ನಾನು ಅಲ್ಲೇ ಹೋಗ್ತೀನಿ ಅಂತ.
ಹ್ಮ್.
ಸೊ ನಮಗೆ ಒಂದು ಅದ್ರದ್ದು ಗುಣಮಟ್ಟದ ಒಂದು ಅಳತೆ ನಮಗೆ ಗೊತ್ತಾಗಿರುತ್ತೆ, ಅವ್ರು ಯಾವ ಸ್ತರದಲ್ಲಿದ್ದಾರೆ, ಗುಣಮಟ್ಟ ಹೆಂಗೆ ಕಾಪಾಡ್ಕೊಂತಿದ್ದಾರೆ ಅನ್ನೋದನ್ನ ನೋಡ್ಬಿಟ್ಟೆ ನಾವು ಆ ಥರ ಆಸ್ಪತ್ರೆಗಳಿಗೆ ಹೋಗ್ತೀವಿ.
ಈ N A B H NQAS ಅನ್ನಂಥದ್ರ ಬಗ್ಗೆ ನಮಗೆ ಅರಿವಿದ್ರೆ ಏನಾಗುತ್ತೆ, ಗುಣಮಟ್ಟದ ಬಗ್ಗೆ ಜನರು ಒಂದು ಸ್ವಲ್ಪ ಯೋಚನೆ ಮಾಡ್ತಾರೆ. ಅದರ ಅರಿವಿದ್ದವಾಗ ಅದು ಓ ಈ ಥರನೂ ಒಂದಿದೆ, ನಾವು ಇದ್ರ ಗುಣಮಟ್ಟದ ಬಗ್ಗೆನೂ ಯೋಚನೆ ಮಾಡಬೇಕು ಅನ್ನೋಂತಹದ್ದು ಒಂದು ಅವ್ರ ತಲೆಯಲ್ಲಿ ಬರುತ್ತೆ. ಅರಿವಿದ್ದಾಗ ಏನಾಗುತ್ತೆ ಅಂದರೆ ಅದರ ಅವಶ್ಯಕತೆ ಕೂಡ ಕಾಣಿಸುತ್ತೆ. ಅವಾಗ ಅವಶ್ಯಕತೆ ಇದೆ ಅಂದವಾಗ ಅದನ್ನ ಡಿಮ್ಯಾಂಡ್ ಮಾಡಕ್ ಹೋಗ್ತೀವಿ. ಅವಾಗ ಅಂದ್ರೆ ನಾವು ಆಸ್ಪತ್ರೆಗೆ ಹೋದವಾಗ ಈಗ ನಿಮ್ದು ಏನಾದ್ರು ಎನ್ ಎ ಬಿ ಎಚ್ ಆಗಿದೆಯಾ ಅಂತ ನಾಲ್ಕು ಜನ ಕೇಳಿದ್ರೆ ಆ ಸಂಸ್ಥೆಗಳು ಕೂಡ ಅವಾಗ ಅಕ್ರಿಡಿಟೇಷನ್ಗೆ ಹೋಗ್ತವೆ, ಅಂದ್ರೆ ಈ ಮಾನ್ಯತೆ ಪಡಿಲಿಕ್ಕೆ ಹೋಗುತ್ತೆ. ಸೊ ಈ ತರ ಮಾಡೋದ್ರಿಂದ ಓವರ್ ಆಲ್ ಆಗಿ ಸಂಪೂರ್ಣವಾಗಿ ಎಲ್ಲರೂ ಗುಣಮಟ್ಟದ ಬಗ್ಗೆ ಯೋಚನೆ ಮಾಡಿದ್ರೆ ತಾನಾಗೆ ಗುಣಮಟ್ಟ ಇಂಪ್ರೂವ್ ಆಗುತ್ತೆ. ಅಲ್ಲಿಗೆ ಹೋಗ್ಬೇಕು ಅಂತಿಲ್ಲ, ಗುಣಮಟ್ಟ ಒಂದು ಜನರ ತಲೆನಲ್ಲಿ ಇರಬೇಕು. ನಾವು ಆಸ್ಪತ್ರೆಗೆ ಹೋಗ್ತಿದೀವಿ ಅಂದ್ರೆ ಅದ್ರದ್ದು ಗುಣಮಟ್ಟನೂ ನಾನು ಹೆಂಗಿದೆ ಅಂತ ನೋಡಬೇಕು ಅನ್ನೋಂಥದ್ದು ಒಂದು ಅರಿವು ಎಲ್ಲರಲ್ಲೂ ಮೂಡಬೇಕು.
ಡಾಕ್ಟರ್ ರಶ್ಮಿ ವೈದ್ಯ ಅವರೇ, ನೀವಿಷ್ಟೊತ್ತು ವೈದ್ಯಕೀಯ ವಲಯದಲ್ಲಿ ಗುಣಮಟ್ಟದ ನಿರ್ವಹಣೆಯ ಬಗ್ಗೆ ಬಹಳ ಮಹತ್ವಪೂರ್ಣವಾದ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಡ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೂ ಆರೋಗ್ಯ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ವಲಯದಲ್ಲಿ ಗುಣಮಟ್ಟದ ನಿರ್ವಹಣೆ ಈ ಕುರಿತು ಡಾಕ್ಟರ್ ರಶ್ಮಿ ವೈದ್ಯ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.